ಆಳವಾಗಿ ಆಕೆ ಸುಳ್ಳು ಹೇಳಿ ನೀ ನಾಟಕ ಮಾಡ್ತಿ, ಅದು ಮಾಡ್ತಿ, ಅವ್ರೇನು ಅಂತ ಪರಿ ನಿಮ್ದೇನು ಕಸ್ಕೊಳತ್ತಿಲ್ಲ, ಏನು ಮೋಸ ಮಾಡಾಕತ್ತಿಲ್ಲ ಅಲ್ಲ ನಿಮ್ಗೆ.
ಸ್ಕ್ರೀನ್ಶಾಟ್ ಹಾಕ್ತೀನಿ, ಓದ್ ನೋಡಿ.
ಪಾಪ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ಮನ್ಯಾಗ ಒಂದು ಬೇಜಾರಾಗತ್ತೆ ಅಂತಂದೆ. ತ ನೀನೆಲ್ಲ.
ಆದ್ರೆ ಈಗ ಈಗ ಪರ್ಸ್ನಲ್ ಆಗಿ ಯಾಕಾಗತ್ತಾರೆ, ನಿನ್ನ ಮುಖ ನೋಡು, ನಿನ್ನ ಮೊಸರಿ ನೋಡು, ಅದು ನೋಡಿ ಒಟ್ಟು.
ಹಾಂ, ಅಯ್ಯೋ ಅಯ್ಯೋ, ಸೋಫಾ ಬಿಡಕ್ಕೆ ನೋಡ್ರಿ. ಹೆಣ್ಮಕ್ಳು ನಾವೆಲ್ಲ ಮಾಡ್ದಂಗೆ ನಿಜವಾಗಿ ಎಷ್ಟು ಚಂದ ಕಾಣತೈತೆ ನೋಡ್ರಿ ಅದೀಗ. ಇವೆಲ್ಲ
ನೀವು ಹೆಣ್ಮಕ್ಳು ಐತಿ, ನೀವು ಹೆಣ್ಣೈತೋ ಗಂಡೈತೋ ನಮ್ಗೆ ಗೊತ್ತಾಗೋದಿಲ್ಲ. ನೀವು ನಮಗೆ ನೋಡಿರ್ತೀರಿ, ನಾವು ನಿಮ್ಗೆ ನೋಡಲ್ಲ. ಅಷ್ಟು ಏನ್ರ ನಿಮ್ದು ಏನ್ರ ಇತ್ತಂದ್ರೆ ನಿಮ್ಮ
ನಾನೇನು ಸ್ನಾನ ಆಗಿಲ್ಲ. ಇವನು ಈಗ ಬೆಳಗ್ಗೆ ಎದ್ದು ಗುಟ್ಲೆ ಜಳಕ ಮಾಡ್ಯಾನ್ರ, ಮಾಡಿ ದೀಪ ಹಚ್ಚಿದೀವಿ ಇವತ್ತು ತಾನಾಗೆ. ರೀ ನಿಮ್ಮ
ಒಬ್ಬರಂತೂ ಎಷ್ಟು ಮೀರ್ಯಾರ ಅಂತಂದ್ರೆ ನಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ನಮಗೆ ಫೋನು ನಾವು ಕಮೆಂಟ್ ಹಾಕ್ತೀವಿ. ನೀವು ಸೊಸೈ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ ಸ್ನೇಹಿತರೆ. ಬರೀ ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಲಾಗ್ ಚಾಲೂ ಮಾಡಾಕತ್ತೀನಿ. ಇವತ್ತು ಪಡ್ಡು ಮಾಡಾಕತ್ತೀನಿ, ರೇಷನ್ ಅಕ್ಕಿ ಇದು. ಈ ರೆಸಿಪಿ ನಮ್ಮ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲಿಗೆ ಅಪ್ಲೋಡ್ ಮಾಡಿರ್ತೀನಿ. ರೆಸಿಪಿ ಚಾನಲಿಗೆ ಹೋಗಿ ನೋಡಿರಿ. ಎಷ್ಟು ಉಬ್ಬಿ ಉಕ್ಕಿ ಬಂದೈತೆ ನೋಡಿರಿ ಹಿಟ್ಟು ಅನ್ನೋದು, ಎಷ್ಟು ಹುಳಿ ಬಂದೈತಿ ನೋಡ್ತಿರ್ಬೋದು. ಎಲ್ಲ ಹೊರಗೆ ಚೆಲ್ಲಾಕತ್ತೈತಿ. ಬರೀ ಇವತ್ತಿನ ಲಾಗ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಏನೆಲ್ಲ ಐತಿ ಇವತ್ತಿನ ಲಾಗ್ನ ಪೂರ್ತಿಯಾಗಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಿಸಿನೀರು ಕುಡ್ದಿಲ್ಲ, ಬಿಸಿನೀರು ಇಟ್ಕೋಬೇಕು ಈಗ. ಇಲ್ಲಿ ಇದು ಹೇಳಿದ್ರು ಸ್ನೇಹಿತರೆ, ಆವಾಗ ನಾನು ಈ ಟ್ರೇ ತೊಗೊಂಡಾಗ ಒಂದಿಷ್ಟು ಜನ ಅದಕ್ಕೆ ಪೇಪರ್ ಹಾಕೊಂಡು ಇಟ್ಕೊಂಡ್ರೆ ಇನ್ನೂ ಚಂದ ಕಾಣುತ್ತೆ, ಅದು ಲುಕ್ ಆಗುತ್ತಾ ಅಂತೇಳಿ. ನನಗೆ ಇದು ಇದು ಸೋಫಾ ಕವರ್ ಬಂತಲ್ರಿ, ಸೋಫಾ ಕವರ್ ತೋರಿಸಿದ್ನಲ್ಲ, ಅದರೊಳಗೆ ಇದು ಕವರ್ಗೆ ಇತ್ತಿದು ಒಂಥರ ಟಿಶ್ಯೂ ಪೇಪರ್ ಥರನೇ ಐತಿ, ದಪ್ಪ ಐತಿ, ಕ್ವಾಲಿಟಿ ಚಲೋ ಐತಿ. ಮತ್ತು ಈಗ ಒಂಥರ ಕಲರ್ ಐತಿ, ಕ್ರೀಮು ವೈಟು ಮಿಕ್ಸ್ ಇದ್ದಂಗೆ ಐತಿ, ಚಂದ ಕಾಣಿಸ್ತಿ. ಒಗ್ಯಾಕತ್ತಿದ್ರು ಇವರು, ಇಲ್ಲಿ ತಂಬರಿ ಬೇಕಂತೇಳಿ ಇದಕ್ಕೆ ಹಾಕೊಂಡೆ. ನಿಜವಾಗಿ ಎಷ್ಟು ಚಂದ ಕಾಣತೈತಿ ನೋಡ್ರಿ ಅದೀಗ, ಎಷ್ಟು ಲುಕ್ ಆಗೈತಿ ಅದನ್ನ ಹಾಕಿದಕ್ಕೆ ನೋಡ್ರಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು ನನ್ನ ಫೇವ್ರೆಟ್ ಚಟ್ನಿ ಪುಡಿ ಇದು. ಯಾವುದಪ್ಪ ಅಂದ್ರೆ ಅಗಸಿ ಹಿಂಡಿ, ಅಗಸಿ ಹಿಂಡಿ ಅಂತೀವಿ ನಾವು, ಅಗಸಿ ಹಿಂಡಿ. ಇಲ್ಲಿ ನೋಡ್ರಿ ಡಬ್ಬೆಗೆ ಅಗಸಿ ಎಷ್ಟು ಹಾಕೊಂಡಿದ್ದು. ಅದಕ್ಕೆ ಅದನ್ನೇನು ಮಾಡ್ತೀವಿ ಅಂತಂದ್ರೆ ಅವ್ರು ನಾನು ತಲೆಗೆ ಹಚ್ಕೊಳಕಂತ ಅಂದ್ಕೊಂಡಾರ, ಆದ್ರೆ ಇಷ್ಟನ್ನು ಹಚ್ಕೊಂಡು ಹಚ್ಚಿ ಒಂದು ಒಂದೊಂದು ಚಮಚ ಹಾಕೊಂಡ್ರೆ ಸಾಕು, ಸಾಕಾಗ್ತೈತಿ. ಅದಕ್ಕೆ ಶೇಂಗಾ ಚಟ್ನಿ ಯಾರು ಮಾಡಾಗದ್ರ ಅಂದ್ರೆ, ಸಾರಿ ಶೇಂಗಾ ಅಲ್ಲ, ಅಗಸಿ ಚಟ್ನಿ ನೀನು ರಾತ್ರಿ ಮಾಡಿಟ್ಟಿ ನೋಡ್ರಿ ಇದನ್ನ, ಎಷ್ಟು ಮಸ್ತ್ ಐತ್ರಿ ಇರುತ್ತೆ ಗೊತ್ತ್ರಿ. ಇದ್ರ ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಅದಕ್ಕೆ ಇನ್ನಿಷ್ಟ ಉಳ್ಸ್ಕೊಂಡೇನಿ, ಎದಕ್ಕಾದ್ರೂ ಬರ್ತಿರ್ತಾವಂತೆ. ಭಾಳ ಚಂದ ಐತೆ. ಒಂದಿಷ್ಟು ದಿನ ಇದ್ದಿದ್ದಕ್ಕೂ ಈಗ ಇದ್ದಿದ್ದಕ್ಕೂ ಲುಕ್ಕ ಚೇಂಜ್ ಐತೆ. ಸ್ನೇಹಿತರೆ, ಈಗ ನೋಡ್ರಿ ಇಲ್ಲಿ ಯಜಮಾನ್ರು ನಾನು ರೆಸಿಪಿ ಮಾಡ್ತೀನಿ ಪಡ್ಡು ಅಂತ ಹೇಳಿನಲ್ರಿ. ಪಡ್ಡಿಗೆ ಶೇಂಗಾ ಚಟ್ನಿ ಶೇ ರೆಸಿಪಿ ಶೇರ್ ಮಾಡೋದಿತ್ತು. ಕೊತ್ತಂಬರಿ ಬೇಕಂದೆ ತಗೊಂಡು ಪಟ್ಟ ಬಂದು ಕೊಟ್ಟೋದ್ರು. ಕೊತ್ತಂಬರಿ ಮತ್ತು ಚಹಾ ತೊಗೊಂಡು ಕೊಟ್ಟೋದ್ರು ಅಲ್ಲೇ ಹೊರಗೆ ಗೇಟಿಂದ. ಓ ನೀನೇ ಇಸ್ಕೊಂಡೆ ಹೋಗಿ. ಹಾಂ ಸರಿ, ಈಗ ಚಾ ಕುಡ್ತೀವಿ ರೀ. ಚಾ ಕುಡ್ದು ಜಳಕ ಮಾಡಿ ಬಂದು ದೇವ್ರ ಪೂಜೆ ಮಾಡಿ ಪಡ್ ಮಾಡ್ಬೇಕು ನಾನು. ಟೈಮ್ ಆಗೈತೆ, ಅವ್ರಿಗೆಲ್ಲ ಹಸಿವು ಆಗೈತೇನ? ಟೈಮ್ ಎಷ್ಟೈತೆ? ಆಗೈತೇನ ಹಸಿವು? ಆಗೈತೆ. ಹಾಂ, ಮಾಡ್ಕೊಡ್ತೀನಿ ಪಟ್ಟನ್.
ಪದ್ದು ಮಾಡ್ಕೊಡಿ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವತ್ತು ನಾನೇನು ಸ್ನಾನ ಆಗಿಲ್ಲ.
ನಾನ ದೀಪ ಹಚ್ಚಿ
ಇವನು ಈಗ ಬೆಳಗ್ಗೆ ಎದ್ದು ಗುಟ್ಲೆ ಜಳಕ ಮಾಡ್ಯಾನ್ರ, ಮಾಡಿ ದೀಪ ಹಚ್ಚಿದ ಇವತ್ತು ತಾನಾಗೆ. ಎರಡು ಒಂದೇ ಕೈ ಇಟ್ಕೋಬೇಕು ಊದಿನ ಕಡ್ಡಿನ. ದೀಪ ಹಚ್ಚ ನೋಡ್ರಿ ಎಷ್ಟು ಚಂದ ಚಂದ ತಾನಾಗೆ.
ನೀ ಬಟ್ಟಿ ಸರಿ ಮಾಡ್ಕೊತಿ.
ಬತ್ತಿ ಇವಾಗಿರ್ತಲ್ರಿ, ಸಣ್ಣಗಿರ್ತಲ್ಲ, ಅವನ್ನ ಮೇಲೆ ತಗೊಳೋದು ಗೊತ್ತಾಗಲಿಲ್ಲ. ಬತ್ತಿ ಹಿಂಡಿ ಕೊಟ್ಟೆ, ಎಣ್ಣೆ ಹಾಕಿ ತಾನ ದೀಪ ಹಚ್ಚನ. ಊದಿನ ಕಡ್ಡಿ ನೋಡ್ರಿ ಇವಾಗ. ಯಾಕೆ ಶ್ಲೋಕ ಮಂತ್ರ
ಅದು ಆಮೇಲೆ ಹೇಳ್ತೀನಿ.
ಬೆಳಿಗ್ಗೆ?
ಹಾಂ, ಬೆಳಿಗ್ಗೆ ಎಲ್ಲ. ಹಾಂ,
ಹ್ಞೂ
ಎಲ್ಲಿ ಬಂತು?
ಒಳಗೆ ಬಾಗಿಲಿಗೆ ಹೊರಗೆ
ಇಲ್ಲಿ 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 ಒಂದು ಜಜ್ಜಿ ಐತೆ.
ಎಲ್ಲಿ ಜೇಜಿ? ಹಾಂ, ಬೆಳಗ್ಗೆ ಬೇಗ. ಹಾಂ, ರಾಧಾಕೃಷ್ಣ ಬೆಳಗ್ಗೆ ಹೋಗ್ಯಾನ್ರಿ. ಹ್ಞೂ ಈ ಜಿ ರಾಧಾಕೃಷ್ಣ ಐತ್ ನಾವು.
ಮತ್ತೆ ಗಣೇಶ.
ಹ್ಞೂ ಬಾ ಗಣೇಶ. ಹ್ಞೂ ಐದು ವರ್ಷಕ್ಕೆ ಕರೆಕ್ಟ್ ನನ್ನ ಮಗ ದೀಪ ಹಚ್ಚಿದ್ ನೋಡ್ರಿ ಇವತ್ತು ಫಸ್ಟ್ ಡೇ. ಹ್ಞೂ ಹ್ಞೂ ಬಾ. ಊದಿನ ಕಡ್ಡಿ ನೋಡ್ರಿ, ಈ ತುಳಸಿ ಕಟ್ಟಿಗೊಂದು, ಆ ತುಳಸಿ ಒಂದು ಊದಿನ ಕಡ್ಡಿ. ಹಾಂ ಮಾಡು, ಸೀದಾ ಕೊಡ. ಹಾಂ ಹಾಂ ಪ್ರೇಯರ್ ಮಾಡು.
ಅಸತೋಮ ಸದಮಯ ತಮಸೋಮ ಜ್ಯೋತಿರ್ಗಮಯ ವಿದ್ಯೋಮ ಅಮೃತಾಂಗಮಯ ಓಂ ಶಾಂತಿ ಶಾಂತಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನೈವೇದ್ಯ ಗುರುದೇವೋ ಸರ್ವಕಾರ್ಯೇಷು ಸರ್ವದಾ.
ಹ್ಞೂ ಹ್ಞೂ ಆಯ್ತು ನೋಡ್ರಿ ನಮ್ಮ ಮನ್ವಿತ. ಇವತ್ತು ಸಂಡೇ ಬೇರೆ, ನಮ್ಮ ಮನೆ ದೇವ್ರ ವಾರ. ಫಸ್ಟ್ ದೀಪ ಹಚ್ಚಿತ್ತ ಬಂಗಾರ ಐದು ವರ್ಷಕ್ಕೆ. ಜಾಣದಿ ನೀನು.
ತನು ಕಾಲು ಸುಟ್ಬಿಟ್ಟು
ನಮ್ಮ ಕಮ್ ನನ್ನ ಕಂದಗ್ರಿ ದೀಪ ಹಚ್ಚಿಂದ ಅವನು ಕಡ್ಡಿನ ಸರಿ ಇಲ್ಲಿ ಕಡ್ಡಿ ಒಗದ್ಬಿಟ್ಟನ್ರಿ. ಇವ ಅಲ್ಲಿ ಮಗ್ಲ ನಿಂತಾನ, ಕಡ್ಡಿ ಇವ್ನಿಗೆ ಸ್ವಲ್ಪ ತಾಗೈತಿ ಕಿರ್ಬಟ್ಟಿಗೆ, ಅದಕ್ಕೆ ಇಲ್ಲಿ ಕೂತಾಣ ಹತ್ಕೊಂತ. ಇಲ್ಲ ಅಳ ಇಲ್ಲ, ಸ್ವಲ್ಪ ಹೋತ್ ನೋಡ, ಅಲ್ಲಿ ನೋವು ಹೋತು ಒಂಚೂರ.
ಎಲ್ಲಾಗೈತಿ? ಹ್ಞೂ
ಅದೇ ಏಟ್ರತ್ತ ಕಡ್ಡಿದ ಕಿಡಿ ಹೋತಾ?
ಹ್ಞೂ
ನೋವು ಐತೆ ಹೋತಾ ಈಗ?
ತನು ತಂಗ ಗಾಳಿ ಬರ ಮಾಡ್ಕೊಲ್ಲ
ಐತೆ. ಈಗ ಅವ್ರಿಗೆ ನಾಷ್ಟ ಮಾಡ್ಕೊಡ್ತೀನಿ ರೀ ಮೊದಲು.
ಮಮ್ಮಿ.
ಹ್ಞೂ
ತನಗ್ ನಾ ಗಾಳಿ ಬಂದು ಮಾಡ್ಕೊತಿ ಪೇಪರ್ ಬಟ್
ಹ್ಞೂ ಮಾಡಿಕೊಡು. ಇವರು ನಾಷ್ಟ ಮಾಡಾಕತ್ತಾರೆ ಈಗ ಬಂದು. ಬಟ್ ಹೆಂಗಾಗ್ಯವು
ಹಾಂ ಸರ್, ಚಟ್ನಿ ಡಿಫ್ರೆಂಟ್ ಐತಲ್ಲ, ಭಾರಿ ಐತೆ.
ಚಟ್ನಿ ಭಾರಿ ಆಗೈತಿ. ಎರಡು ರೆಸಿಪಿನೂ ಶೇರ್ ಮಾಡ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ನಾಷ್ಟ ಇವತ್ತು. ಇಲ್ಲಾಂದ್ರೆ ಒಂಬತ್ತು
ಅದಕ್ಕೆ ಟೀ ಕುಡಿಲ್ಲ ಬಂದು ಚಾ ಕುಡಿ ಚಾ ಕುಡಿ ಅಂದ್ರೆ ಈಗ ಕೊಡ್ತೀನಿ, ಚಾ ಕುಡಿಬೇಕಾ
ಪಡ್ತೀನಿ ಚಾ ಕುಡಿಬೇಕು ನಾನು. ಏನ ಸುಂದರ ಸರಿ.
ಅಂತ ತೋರ್ಸ. ಹ್ಞೂ ಸರಿ, ತಿನ್ನು ಗಟ್ಟಿಯಾಗಿ ಈಗ ಮಗ್ ಗಟ್ಟ ಅಲ್ಲ, ನೀನು ಗಟ್ಟಿಯಾಗ ಅವ್ರಿಗೆ ಈಗ ಇಡ್ಬೇಕಲ್ಲ.
ಹಾಂ, ತಿಂದು ಗಟ್ಟಿಯಾಗ್ಯಾರ ಅವರು. ಹಾಂ, ಚಿಯಾಮಿಯ ಚಿಯಾಮಿಯ ಚಿಯಾಮಿ ಏನೋ ಅಲ್ಲ ಅವು ಒಂಥರ.
ಮಮ್ಮಿ ಮಾಡ್ದ, ಮಮ್ಮಿ ಕಸ್ಕೊಂಡ, ಮಮ್ಮಿ ಕಸ್ಕೊಂಡ, ಮಮ್ಮಿ ಹೊಡೆದ.
ಇವತ್ತು ನೋಡ್ರಿ, ನೀನು ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಮನುಗ ಬಂದ್ಗುಟ್ಲೆ ಡ್ರೆಸ್ ಫ್ರೆಶ್ ಅಪ್ ಆಗಿ ಹೇಳ್ರಿ, ನೀಟ್ ಇರೋದು ಭಾಳ ಮುಖ್ಯ ಆಗತ್ತೆ ಮಕ್ಕಳು, ಹಾಗೆ ಹಿಂಗೆ ಅಂತೇಳಿ. ಆ ಕರೆ ಸ್ನೇಹ ಕರೆ ಅಕ್ಕ, ನೀವು ಹೇಳಿದ್ದು ನಿಜ. ಆದ್ರೆ ಅವ್ನಿಗೆ ನಿನ್ನ ಕಮೆಂಟ್ ಒಳಗೆ ರಿಪ್ಲೈ ಮಾಡಿದ್ನಲ್ಲ, ಅದೇ ಥರ ಸ್ಕೂಲಿಂದ ಬರೋ ಬರೋ ಅಷ್ಟೊತ್ತಿಗೆ ಅವ್ನ್ಗೆ ಅಲ್ಲಿ ಏನೇನು ನಡೆದಿರ್ತೈತಿ ಎಲ್ಲನೂ ಬಂದು ಹೇಳೋರ್ಗೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ಡ್ರೆಸ್ ಬಿಚ್ಚೋದಿಲ್ಲ ಅವನು ಬೇಗ. ಹಂಗಂತ ಅವ್ನು ನೀಟ್ ಇರೋದಿಲ್ಲ ಅಲ್ಲ, ಅವ್ನ ಡಿಸಿಪ್ಲಿನ್ ಭಾಳ ಅದನ್ರಿ. ಈಗ ನೋಡ್ರಿ, ಆಗಲೇ ಇವತ್ತು ಎದ್ದೇಳ ಇಲ್ಲ ಸರಿ ಇಲ್ಲಿ, ನನಗೂ ಮುಂಚೆ ಎದ್ದು ಎದ್ದು ನಿಲ್ ನೀನು ಸೀದಾ. ನನಗೂ ಮುಂಚೆನೇ ಎದ್ದು ಜಳಕ ಮಾಡಿ ತಿರ್ಗಿ ಈ ಕಡೆ ದೀಪ ಹಚ್ಚೇನ್ರಿ ಇವತ್ತು ನನ್ನ ಮಗ. ಆಗಲ್ಲ ಹೇಳಿದ್ನಲ್ಲ ನಿಮ್ಗೆ, ತೋರ್ಸಿದ್ನಲ್ಲ ದೀಪ ಹಚ್ಚನ. ಈ ಶರ್ಟ್ ಹೊಸಾದ್ರಿ, ಇವತ್ತು ತೆಗ್ದೀನಿ. ಈಗ ಸಮ್ಮರ್ ಅಲ್ರಿ, ಈ ಥರ ಬಟ್ಟೆ ತೆಳು ಬಟ್ಟೆ ಹಾಕೋಣ ಅಂತ. ಇಲ್ಲ ಬರೀ ಕುದಿ ಅಂತ ಟಿ ಶರ್ಟ್ ಹಾಕ್.
ಮಸ್ತ್ ಕಾಣತ್ ನೋಡ್ ನಮ್ಗೆ ಇಂಥ
ಕಾಟನ್ ಕ್ಲಾತ್
ಹಾಂ
ಚಂದ.
ಇದೆ, ಕಾಟನ್ ಕ್ಲಾತ್.
ಹಾಂ, ಕಾಟನ್ ಕ್ಲಾತ್ ಹೌದು. ಓ ನಿಂಗೆ ಆ ಚಡ್ಡಿ ಹಾಕ್ಲ್ಯಾ? ಹಾಂ ಸರಿ. ಅದು ನೀನು ಫ್ಯಾನ್, ಈ ಫ್ಯಾನ್ ಹಚ್ಕೊಂಡ್ ಮಕ್ಕೋತಿಲ್ಲ ರೂಮ್ನಾಗ, ಈ ಫ್ಯಾನನ್ನು ಗಾಳಿಗೆ ಅದು ಬಿಚ್ಚಿ ಬಿಡ್ತೈತೆ ರೀ. ಏನೇನೋ ಮಾಡಿ ಹಾಕಿರ್ತೀವಿ, ಆದ್ರೂ ಬಿಚ್ಚಿತ್ತು ವಾಪಸ್ ಹಾಕಬೇಕು. ಮನಗ ಹಾಫ್ ಶರ್ಟ್ ಚಂದ ಹಾಕೋ ನೋಡ್ರಿ, ಹಾಫ್ ತೊಳಿ ನೀವು.
ಹ್ಮ್ ಒಂದನೇ ತರಗತಿ ಸ್ಟೂಡೆಂಟ್ ಅವ ಈಗ.
ಹಾಂ, ಇಲ್ಲ ಇಲ್ಲ, ಅವ್ನು ಗೊಟ್ಟ ಈ ಥರ ಡ್ರೆಸ್ ಶರ್ಟ್, ಇನ್ನು ಫುಲ್ ತೋಳು ಶರ್ಟ್ ಅದವು.
ಹ್ಮ್
ಇಲ್ಲ ಟೀ ಶರ್ಟ್, ಬರೀ ಟೀ ಶರ್ಟ್ ಹಾಕ್ತಾನ ಅವನು.
ಟಿ ಶರ್ಟ್ ನಂಬರ್ ರೇಟ್ ಎದ್ ಕಾಣ್ತು ತಾಳನ್.
ಹಾಂ, ಬಡಕ ಕಾಣ್ತಾರ ಅವ್ರು ಅದ್ರಾಗ ಇದ್ರ ಇದ್ರ ಚಂದಾಗ್ಯಾನ, ಸುಂದ್ರಾಗ್ಯಾನ.
ಇದು ಮಸ್ತ್ ಕಾಣತ್ತ. ಒಂದು ಚಟ್ನಿ ತರ್ಬಾ.
ಈ ಬತ್ತಿ ಹಚ್ಚಿಕೊಂಡು ದೀಪ ಹಚ್ಚಿ ಉದಿನ ಕಡ್ಡಿ ಬೆಳಗಿ ಶ್ಲೋಕ ಹೇಳಿ ಎತ್ತು.
ಹ್ಮ್
ಹಾಂ, ಅವ್ರ ತಮ್ಮನ ಕಾಲಿಗೆ ಅಂದ್ ಕಡ್ಡಿಗೆ ಎರ್ದು ಹೋಗೋದು.
ಮಾಮ
ಅಳಿಸಿ
ಪಾಪ ಅದು ಹತ್ತತ್ತು ಹೋಗೈತಂತ ಅಲ್ಲೇ.
ಆಗತ್ತ.
ಸ್ವಲ್ಪ ತುಪ್ಪ ಹಚ್ಚಿನ್ಯಾ, ಉರಿ ಕಡಿಮೆ ಆತು ಹೋತಂದ.
ಸೂಪರ್.
ಶೂರನು ಆಗಿತ್ತದು.
ಚೂರಾನು ಚೂರ ಇರ್ತದ.
ಅದಕ್ಕೆ ಕಿರ್ಬಡಿಗೆ ಅವನು ದೀಪ ಹಚ್ಚಾಕತ್ತೆ. ದೀಪ ಹಚ್ಚೋದಷ್ಟ ಗಮನ ಐತಿ, ಕೈ ಸುಡುತನ ಗಮನನೇ ಇಲ್ಲಿ ಹುಡುಗಗ. ಆ ಕೈ ಅದು ಕೈ ಬಂದ್ಬಿಟ್ಟೈತೆ, ಅದು ಸರಿ ಈ ಕಡೆ ಕೆಳಗೆ ಹಾಕಂದ್ರೆ ಹಿಂಗೆ ಹಿಂಗೆ ಕೊಡಿಬಿಟ್ಟನ ಕೈನ. ಅವ ಹಿಂಗೆ ಹಿಂದೆ ನಿಂತಿದ್ದ, ಇವ ಎಲ್ಲದ್ರಾಗ ಇರ್ತಾನಲ್ಲ, ಏನು ಮಾಡಾಕತ್ತೇನಂತ
ಹ್ಮ್
ಮಮ್ಮಿ ಮಮ್ಮಿ ಕಾಯಿ ಸುಟ್ ಬಿಡ್ತತ್ತ, ಹೋಗದ್ ಬಿಟ್ಟ ಅದಕ್ಕಿಂತ ಮುಂಚೆ.
ನೋಡಕ ಒಪ್ಪ. ಹ್ಞೂ ಅದಕ್ಕೆ ನಾನು ಇವತ್ತು ಅಷ್ಟಕ್ಕೆ ಬ್ಯಾಡ ಅಂತ ಅಂದ್ರಿ, ಇನ್ನು ಸಣ್ಣವದಿ ಕಂದ ಬ್ಯಾಡ ಇಂಥವೆಲ್ಲ ಭಾಳ ಡೇಂಜರ್ ದೀಪ ಅದೆಲ್ಲ ಹಚ್ಚೋದು ಅಂತೇಳಿ. ಇಲ್ಲ ನಾನು ಹೇಳ್ಕೊಡು ನಾಸ್ನಿ, ಇಲ್ಲ ನೀ ಹೇಳ್ಕೊಡು ನಾಸ್ನಿ ಅಂದ.
ಹ್ಮ್
ಮುಂದಿಂತ ಹೇಳ್ಕೊಟ್ಟೆ ನಾನು, ಏನು ಜಳಕ ಮಾಡಿದ್ದಿಲ್ಲಲ್ಲ, ಹಂಗಾಗಿ ನಾ ಹೇಳ್ಕೊಟ್ಟೆ, ಮಾಡ್ದೆ. ಕಲ್ಸಿದ್ರೆ ಕಲಿತಾರೆ ಎಲ್ಲ.
ಹಚ್ಚಿದ ಅಂತ ಇಂತ ಒಟ್ಟು ಮಗ ಓಪನಿಂಗ್ ಮಾಡಿದ ಸಮ್ಮರ್ ಡೇಗ
ಹ್ಞೂ ಹಾಂ, ಇವತ್ತು ಸಮ್ಮರ್ ಡೇ ಅಲ್ಲ, ಮನೆ ದೇವ್ರ ವಾರ.
ಮಂದೇವರವರು. ಹ್ಮ್
ಎಲ್ಲ ಕಡೆ
ಸ್ನೇಹಿತರೆ, ನಮ್ಮ ಮನೆ ಸ್ವಚ್ಛ ಮಾಡೋಕೆ ನಾವಿಬ್ಬರು ಗಂಡ ಹೆಂಡ್ತಿ ಸಾಕಾಗಿಲ್ಲ. ಮತ್ತು ತನುನ್ ಚಾಲು ಮಾಡ್ಯಾನ. ಪೇಪರ್ ಎಲ್ಲ ನೋಡ್ರಲ್ಲಿ ಪೀಸ್ ಪೀಸ್ ಮಾಡಿ ಹರಿವಿದ್ರು.
ಅವ್ ಮಾರಕ ಬರಲ್ಲೇನ?
ಬೈದೆ ಬೈದೆ ನಾನೇ ಕ್ಲೀನ್ ಮಾಡ್ತೀನಿ ಮಮ್ಮಿ ಅಂತೇಳಿ ಕಸ್ಬರಿ ತೊಗೊಂಡು ಇಲ್ಲೆಲ್ಲ ಇತ್ತು ರೀ ಅದು, ಅದಿಷ್ಟನ್ನು ತೊಗೊಂಡೋಗಿ ಅಲ್ಲಿ ದುಂಡು ಮಾಡ್ಯಾನ. ಅಂದ್ ಮಾಡಿ ಡಸ್ಟ್ ಪ್ಯಾನ್ ತಗೊಂಡು ತೊಗೊಂಡು ಹಾಕಾಕತ್ತೇನ.
ಮಮ್ಮಿ, ನಾನು ತಪ್ಪಿನ ತಲ ಅಂತ ಇಲ್ಲ.
ಇಲ್ಲ ನೀ ಅನ್ನಲ್ ಬಿಡು, ನಾನು ಕಸನ ಹೋಗಾಕ ಕರಿತೀನಿ ರೀ, ಡಸ್ಟ್ ಪ್ಯಾನ್ ಕೊಡು ಬರ್ರಿ ಅಂತೇಳಿ. ಇವರು ನಾನೇನು ಕರಿತೀನೇನೋ ಅಂತ ನೋಡ್ರಿ ಒಳ್ಳೆ ಆತನು.
ಅವ್ ಮಾರಕ ಬರಲ್ಲ.
ಅಲ್ಲಿ ನೋಡ್ರಿ ಸ್ವಲ್ಪ ಕೈ ನೋವಾಗಲ್ಲ. ಹಾಂ ಸರಿ ಅನ್ಕೋ, ಬೇಡ ಬೇಡ ತುಂಬ್ಕೋ. ಅಯ್ಯೋ ಅಯ್ಯೋ, ಪುಟ್ಟ ಪುಟ್ಟ ಕೈ ಎಷ್ಟು ಕೆಲಸ ಮಾಡ್ತಾವೆ ನೋಡ್ರಿ ಅವು. ಏತನ ಬಂಗಾರ, ಹಾಂ ಸಾಕು ತುಂಬು ಡಸ್ಟ್ ಪ್ಯಾನ್ಗೆ.
ಬಾಜು ಬಾಜು ಅನ್ಬೇಕು.
ಹ್ಞೂ ಅಯ್ಯೋ ಅಯ್ಯೋ, ಒಲ್ಲೆ ಒಲ್ಲೆ ನಾನು. ಹ್ಞೂ ಮನು ಸ್ವಲ್ಪ ಹೆಲ್ಪ್ ಮಾಡುವಪ್ಪ ನೀನು, ಡಸ್ಟ್ ಪ್ಯಾನ್ ಹಿಡ್ಕೋಗಿ ಹಾಕ್ತಾನೆ ನಾವು ಅದ್ರೊಳಗೆ ಅದನ್ನ ನಾವು ಇಸ್ತರ್ತಾನೆ ನೋಡ್ರಿ. ಎಷ್ಟು ಕ್ಲೀನ್ ಅನ್ನಕತ್ತೆ ನೋಡ್ರಿ ಕಸ.
ಇಲ್ಲಿ
ಹಾಂ ಹಿಡಿಯಮ್ಮ, ನೀ ಹಿಡಿ, ಅವ ತುಂಬ್ತಾನೆ ಅದ್ರೊಳಗೆ ನೋಡ್ರಿ. ಸಾಕಲ್ಲ ಇಟ್ಟಿಟ್ಟು ಆಗತ್ಲೆ ನನ್ನ ಕೆಲಸನ ಕಡಿಮೆ ಮಾಡ್ಸಾಕತ್ತಾರ ಮಕ್ಳು ಇಬ್ಬರು. ಇವನು ಎದ್ದು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚೇನ್ರಿ, ಇವನು ಕಸ ಅನ್ನಕತ್ತೇನ ತನ್ನ ಹರಿವಿದ್ದು. ಹಾಂ ಕ್ಲೀನ್ ಆಯ್ತಾ? ಅಯ್ಯೋ ಅಯ್ಯೋ, ಸೋಫಾ ಬುಡಕ್ಕೆ ನೋಡ್ರಿ, ಹೆಣ್ಮಕ್ಳು ನಾವೆಲ್ಲ ಮಾಡ್ದಂಗೆ ಮಾಡ್ತಾನೆ.
ಆಯ್ತು ಮಮ್ಮಿ, ಇಲ್ಲಿ ಐತೆ ತನು, ಇಲ್ಲಿ ತೋರಿನೂ ಐತ್ ಬಾ.
ಈಗ ಜಳಕ ಮಾಡ್ಸ್ಕೊಂಬಂದೀನಿ ರೀ ಅವನಿಗೆ. ಅದಕ್ಕೆ ಎಲ್ಲ ಕ್ಲೀನ್ ಆಗೈತಿ ಮಕ್ಕೊಂತ್ರಪ್ಪ, ಅದನ್ನೆಲ್ಲ ಹರಿವಿದ್ದು ಕಸ ಅಂದ್ಬಿಡ್ರಿ ಅಂತ ಅಂದೆ. ಅಯ್ಯೋ ಅಯ್ಯೋ, ಹಂಗೆ ತರ್ತಾರೇನ್ರಿ ಹಾಳಿ ಎಲ್ಲ ಪೀಸ್ ಪೀಸ್ ತಂದು ಕಸರಿಗೆ ಹಿಡ್ಕೊಂಡು.
ಎಲ್ಲ ಫಿನಿಶ್ ಹಾಲು.
ಎಲ್ಲನೂ ಫಿಶ್ ಫಿನಿಶ್ ಆದ್ವಾ? ಹಾಂ
ನೋಡಲ್ಲ.
ಆಯ್ತಾ ಕಸ ಅಂದು?
ಹ್ಮ್.
ಹಾಂ ಸ್ವಲ್ಪ ಬೂ ಕುಡಿ ಹೋಗು ದಣ್ಕಂಡು.
ಏ, ಅಲ್ಲಿ!
ಸ್ನೇಹಿತರೆ ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಟೈಮ್ ಆಗೈತಿ ಹನ್ನೆರಡುವರೆ. ನಾನು ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ, ಲೆಕ್ಕ ಹಾಕ್ರಿ ನೀವು. ನಾನು ಈಗ ನಿಮಗೂ ಸ್ವಲ್ಪ ಗಾಬರಿ ಅನ್ಸ್ಬೋದು, ಇಷ್ಟೊತ್ತವರೆಗೆ ಏನು ಮಾಡ್ತೀರಿ ನಾಷ್ಟ ಮಾಡ್ದನ ಅಂತೇಳಿ. ಹ್ಞೂ ಹ್ಞೂ ಪಾಪ ಬರ್ತೀನಿ ನಾನು, ಬಂದ್ರೆ ಹೋಗು ಇಲ್ಲ. ಹ್ಞೂ ಕೆಲಸ ಇದ್ದಾಗ ರೀ. ಅದ್ರಾಗ ಇವನು ಸ್ಕೂಲಿಗೆ ಇಷ್ಟು ಸ್ಕೂಲ್ ಇತ್ತಲ್ಲ, ಆವಾಗ ಸ್ವಲ್ಪ ಏನೋ ತನುಗ ಬೆಳಗ್ಗೆ ನಾಷ್ಟ ಇವ್ನು ಕಳಿಸಿ ಕೂಡ್ಲೆ ಇಬ್ರಿಗೆ ತಿನ್ನಿಸಿ ಅವ್ನು ಸ್ಕೂಲ್ಗೆ ಹೋಗ್ಟ್ಲೆ ಅವ್ನು ತಿನ್ಸುವಾಗಾರ ಸ್ವಲ್ಪ ಆವಾಗ ತಿಂತೀನಿ. ಈಗ ಇಬ್ಬರು ಮನ್ಯಾಗ ಇರ್ತಾರಲ್ಲ, ಅವ್ರ ಗದ್ದಲ, ಅವ್ರ ಜಗಳ ಬಿಡಿಸೋದು, ಕಿರಿಕಿರಿ ಜಾಸ್ತಿ ರೀ.
ಮತ್ತು ಕೆಲಸ ಅದ್ರಾಗ ಇವತ್ತು ಇಷ್ಟು ದಿನದಾಗ ಇವತ್ತು ಭಾಳ ಭಾಳ ಲೇಟ್ ಆಗಿದ್ದು. ಭಾಳ ಹನ್ನೊಂದು ಹನ್ನೊಂದು ಹದಿನೈದರವರೆಗೆ ಆಗುತ್ತೆ ನನ್ನ ನಾಷ್ಟ ದಿನ. ಇವತ್ತು ಇಷ್ಟು ಲೇಟ್ ಯಾಕತ್ತಂದ್ರೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡೋಕೆ ಲೇಟ್ ಆಗ್ಬಿಡ್ತ್ರಿ. ಹನ್ನೆರಡು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡೀನಿ.
One, two, three, four, four.
ಹಾಗಾಗಿ ಅಪ್ಲೋಡ್ ಮಾಡಿಂದ ಇವನ್ ಜಳಕ ಮಾಡ್ಸಂದ, ಇವ್ನು ಜಳಕ ಮಾಡಿಸ್ಕೊಂಡು ನಿಂತೆ.
ಆ ಫ್ರೆಂಡ್ಸ್, ನಾನು ಬಂದ ತಂದೆ.
ಹಾಂ ಫ್ರೆಂಡ್ಸ್, ನಾ ಎಲ್ಲ ಪ್ಯಾಂಟ್ ಹಾಕೊಂಡಿನಿ, ಸೊ ಮಾಡ್ತಿ. ಹಾಗಾಗಿ ನಾಷ್ಟ ಮಾಡೋದು ಎಲ್ಲ ಆರಿಬಿಟ್ಟ ಪಡ್ಡು. ಆದ್ರೆ ಪಡ್ಡು ಚಟ್ನಿ ಮಾತ್ರ ಸೂಪರ್ ಆಗೈತ್ರಿ.
ನಿಮ್ಮ
ರೆಸಿಪಿ ಚಾನಲ್ಲಾಗ ಐತಿ, ಹೋಗಿ ನೋಡ್ರಿ. ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ. ಇವು ಮುಂಜಾನೆ ಇಷ್ಟು ಪಡ್ಡು ಉಳ್ದವ್ರಿ. ಓಪ ಹಾಂ ಪಡ್ಡು ರೀ. ಮತ್ತು ಈಗ ಮಾಡಿದ್ದು ಮೊಸರು ಅವಲಕ್ಕಿ, ಬಿಸಿ ಅನ್ನ ಮಾಡೀವಿ. ಈಗ ಅದಕ್ಕೆ ಇನ್ನೂ ಸ್ವಲ್ಪ ಮೊಸರು ತೆಗೆದಿಟ್ಟಿವಿ, ಆ ಮೊಸರು ಕಲಿಸ್ತೀವಿ, ಮೊಸರನ್ನ ಆಗುತ್ತಾ. ಇವನ್ ತಿಂದ ನೋಡ್ರಿ, ಮೊಸರು ಅವಲಕ್ಕಿ ತಿಂದ. ಇನ್ನೂ ಬೇಕಾಪ? ಇಷ್ಟ ಆತಾ? ಹಾಂ ಸರಿ. ಓ ಸ್ಟ್ರಾಬೆರಿ ತಿಂದಲ್ಲ ಈಗ ಒಂದು ಇಲ್ಲದವಾ? ಹಾಂ ಸರಿ, ಬಾ ಕೂತ ಬಾ, ಊಟ ಮಾಡಮ್ ಬರ್ರಿ.
ನಾನೇನು ಸುಡ್ತೈತಿ
ಹಾಂ ಈಗ ಟಿ ವಿ ಅಲ್ಲಿಂದ ಬಂದಮೇಲೆ. ಸ್ನೇಹಿತರೆ, ಇದು ನಿನ್ನೆ ಲಾಗ್ನಾಗ ಹೇಳಿದ್ನಲ್ಲ, ಕೋಲಾರದಿಂದ ಬೆಣ್ಣೆ ಮೊಸರು, ಸಾರಿ ಬೆಣ್ಣೆ ಅಲ್ರಿ, ಮೊಸರು ಗರಂ ಮಡಿಕೆ ಒಳಗೆ ಮೊಸರು ತೊಗೊಂಬಂದಿದ್ರು ಅಂತೇಳಿ ಒಬ್ರು ಅಣ್ಣ. ಇದ ನೋಡ್ರಿ, ನಾವು ನೋಡಿದ್ದಲ್ಲ ಈ ಥರ ಮಾರ್ತಾರೆ ಅಂತೇಳಿ ಅವರು ವಿಡಿಯೋ ಮಾಡ್ಕೊಂಬಂದಿದ್ರು, ಅದನ್ನ ಶೇರ್ ಮಾಡಿದರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thanks ರೀ ಅಣ್ಣ, thank you so much. ನಿಜವಾಗ್ಲೂ ಮೊಸರು ಮಾತ್ರ ಭಾಳ ಸಖತ್ತಿತ್ತು ರೀ. ನಿನ್ನೊಂದು ಇಬ್ಬರು ಕಮೆಂಟ್ ಹಾಕಿರಿ, ಹೌದು ರೀ ಭಾಳ ಟೇಸ್ಟ್ ಇರುತ್ತೆ ಅಲ್ಲಿ ಮೊಸರು, ಫೇಮಸ್ ಅದು ಅಂತೇಳಿ. ನಮ್ಗೆ ಗೊತ್ತಿರಲಿಲ್ಲ, ಅವ್ರಣ್ಣ ನಮ್ಗೆ ಗೊತ್ತಿರಲಿಲ್ಲ, ಹಾಗಾಗಿ ಅವ್ರಿಗೆ ಕೊಡೋಣ ಅಂತೇಳಿ ತೊಗೊಂಡು ಬಂದಿದ್ದರು. Thanks ರೀ. ಇದು ನೋಡಿರಿ, ಏನದು ಕೋಲಾರ ಗಡಿಗೆ ಮೊಸರು ಅಂತೇಳಿ ಭಾಳ ಅಂದ್ರೆ ಭಾಳ ಫೇಮಸ್ ಅಂತ್ರಿ. ಇಲ್ಲಿ ಬಿಜಾಪುರ ಡಿಸ್ಟಿಕ್ ರೀ ಅದು. ಕೆಲವು ಮಂದಿ ಬಾಗಲಕೋಟೆ ಅಂತಾರೆ, ಆದ್ರೆ ಅಲ್ಲಂತದು.
ನೋಡ್ರಿ. ಡೋರ್ ಓಪನ್ ಮಾಡಿ ಬಾ, ತಗೊಂಡು ಬಾ, ಇಡು ಬಾ. ಹೆಲ್ಪ್ ಮಾಡ್ತಾನಂತ್ರಿ ನನ್ನ ಮಗ. ಪಾಪ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ಮನ್ಯಾಗ ಒಂದು ಬೇಜಾರಾಗತ್ತೆ ಅಂತಂದೆ. ತಾ ಇವನ್ನೆಲ್ಲ ಹೊರಗೆ ಇಟ್ಕೊಂಡು ಸ್ಟಾರ್ಟ್ ಮಾಡಿಸ್ತೀವಿ ನೋಡಿ. ನೋಡ್ರಿ ನಂದು ಈ ಕಡೆ ಚಾರ್ಡಿ ಮಾಡಾಕತ್ತೀನಿ. ಈ ಕಡೆ ನಮ್ಮ ಮನ್ವಿತ್ ನೋಡ್ರಿ ನೀರು ತುಂಬ್ಸಾಕತ್ತಾನ್ರಿ. ಹನಿನ ಶೇರ್ ಹಾಳು ಅಂದಂಗೆ ಸ್ವಲ್ಪ ಸ್ವಲ್ಪ ಅರ್ಧ ಜಾಗ ಅರ್ಧ ಜಾಗ ಅವ್ನಿಗೆ ಎಷ್ಟು ತೆಗಿತು ಅಷ್ಟೇ ಹೆಲ್ಪ್ ಮಾಡಾಕತ್ತಾನ್ರಿ. ಕುಂದ್ರ ಅಂದ್ರೆ ಒಲ್ಲೆ ಅಂತ ಬೇಜಾರಾಗತ್ತೆ ಪಾಪ ನಂಗೆ ಅಂತಾನ. ಈ ಥರ ವಿಷಯ ಒಳಗೆ ನಮ್ಮ ಮನ್ವಿತಾಗ ನಾ ಭಾಳ ಹೆಮ್ಮೆ ಪಡ್ತೀನಿ ರೀ. ಮನ್ಯಾಗೂ ಅವ್ರ ಮಮ್ಮಿ ಹಂಗೆ ಹೆಲ್ಪ್ ಮಾಡ್ತಾರೆ, ನನಗೂ ಇಲ್ಲಿ ಹಂಗೆ ನೋಡ್ರಿ. ನಾನು ಈ ಕಡೆ ಒಂದು ಹತ್ತು ನಿಮಿಷ ಆತ್ರಿ ಎಲ್ಲ ರೆಡಿ ಮಾಡ್ಕೊಂಡು ಚಾರಣೆ ಮಾಡ್ಬೇಕಿತ್ತಲ್ಲ ರೀ, ಚಾರಡಿ ಮಾಡಿದೆ ನಾನೀಗ. ಈ ಕಡೆ ಸಣ್ಣ ನೋಡಕತ್ತೀನಿ ಆಲ್ರೆಡಿ. ಏನು ನಾ ಎದ್ದು ಕೊಡ ಹಾಕೊಂಡು ಎರಡು ಕೊಡೋದು ಕೆಲಸ ಮುಗಿದಿತ್ತು ರೀ. ಆದರೂ ಅವಂಗೆ ನಾ ಮಾಡ್ತೀನಿ ಅಂತ ನಾ ಅವ್ನು ಬಿಟ್ಕೊಟ್ಟಿನಿ ರೀ. ಖುಷಿನಾ? ಬೇಜಾರು ಹೋತಾ? ಆಮನ ಬೇಜಾರು ಹೋತಾ? ಅದಕ್ಕೊಂದು ಎರಡು ಜಾಗ ಹಾಕ್ಬಿಡಪ್ಪ. ಬುಟ್ಟಿ ಒಂದೆರಡು ಕೈ ಅದು ಅರ್ಬಿ ತೊಳಿತೀನಿ ಅದ್ರೊಳಗೆ.
ನಮ್ಮ ಮನೆ ಕೆಲಸ ನೋಡ್ರಿ ಇವತ್ತು. ಇದೇನು ಕ್ಯಾಮ್ರಾಯಿಂದ ಆಗ್ತೆ ಅಂತ ಅಲ್ರಿ, ಲೈವ್ ಆಗ ತೋರ್ಸಾತೀನಿ. ಭಾರಿ ಹೆಲ್ಪ್ ಮಾಡ್ತಾನೆ ರೀ, ಖುಷಿ ಆಗತ್ತೆ. ಇನ್ನೊಂದು ಎರಡು ವರ್ಷ ರೀ, ಆಮೇಲೆ ಮನ್ವಿತನ ಎಲ್ಲ ನಂಗೆ ಹೆಲ್ಪ್ ಮಾಡ್ತಾನ. ಮನ್ವಿತ ಡಬ್ಬಿ ತಂದು ಕೊಡ್ತಾನ, ಟಿಫಿನ್ ಮಾಡಕ್ಕೆ ಬಿಡ್ತಾನ.
ಫಸ್ಟ್ ಆದೆ ನಾನು.
ಆಲ್ರೆಡಿ ಫಸ್ಟ್ ಸ್ಟ್ಯಾಂಡರ್ಡ್ ಹಾಕಿ ಬಂದಾನ ರೀ, ದೊಡ್ಡ ಆಗ್ಬಿಟ್ಟ ನಾವೀಗ.
ಎಷ್ಟಿಲ್ಲ ಮತ್ತೆ
ಹಾಂ, ಏಪ್ರಿಲ್ನಾಗ ಬರ್ತೇ ಬರ್ತೀವಿ. ಈ ಸಲ ಏಪ್ರಿಲ್ ಬರ್ತೇ ಬಂತಕರ ಆರು ವರ್ಷ ಮುಗಿದು, ಐದು ವರ್ಷ ಮುಗಿದು ಆರು ವರ್ಷ ಆಗೈತೆ ರೀ ಅವಂಗೆ. ಫಸ್ಟ್ ಸ್ಟ್ಯಾಂಡರ್ಡ್ ಹೊಂಟ್ಬಿಡ್ತಾನ ನಾವು. ಚಾ ಕೊಡ್ರಿ, ನಮ್ಮ ಗಿರಾಕಿಗಳು ಬಂದು ರೀ, ಚಾ ಚಲೋ ಮಾಡೋಣ ರೀ. ಇನ್ನು ಸಾಕು ಬಿಡು ಮನು, ಸಾಕ ಸಾಕು ಸಾಕು. ನಮ್ಮನ್ನು ಮನೆಗೆ ಹೊಂಟರಿ. ಹತ್ತು ರೂಪಾಯಿ ಬಿಸಿ ತೊಗೊಂಡೇನ? ಎಷ್ಟು? ಇಪ್ಪತ್ತು ರೂಪಾಯಿ ಆತಪ್ಪಿ. ಸಮೋಸ ಕೊಡ್ಸೇನಿ ರೀ ಬಿಸಿ ಬಿಸಿ ಇಲ್ಲಿ. ಅವ್ಗೆ ನಾನಾ ಬಿಟ್ಟು ಬರಾಕ ಅನ್ನತ್ತಿದ್ದೆ. ಒಬ್ರು ಜೇಂಟ್ ಮಾಡಿ ಕಸ ಹತ್ತೇನ್ರಿ. ಎಲ್ಲೋದ್ರು ಗಾಡಿ ತರಕ ಹೋಗ್ಯಾನ ನಡಿ ಮುಂದೆ ಹತ್ತೋಗ. ಹಾಂ, ಹುಷಾರು ಹೋಗಿ, ಹುಷಾರ ಮನೆ ಬಿಟ್ಟು ಬಾಪ್ಪ. ಹಾಂ
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಏಳು ಗಂಟೆ. ಇವ್ನ ಮನ್ವಿತ್ ಅವ್ರ ಪಪ್ಪನ ಜೊತೆಗೆ ಅಂಗಡಿಗೆ ಹೋಗಿದ್ದ, ಬೇಸರ ಆಗತೈತೆ ಅಂತೇಳಿ ಹೋಗಿ ಆರು ಗಂಟೆಗೆ ವಾಪಸ್ ಬಂದಾನ್ರಿ.
ಆರು ಗಂಟೆಗೆ ಬಂದೆ, ಒಂದು ತಾಸಿಗೆ ಬಂದ ನಾನು.
ಹ್ಞೂ ಸೂಪರ್ ನೀನು. ಹ್ಞೂ ಈತನೂ ಮಲ್ಕೊಂಡಿದ್ರಿ ಅವಾಗ, ಮಕ್ಕೊಂಡು ಇವನು ಈಗ ಎದ್ದಾನ ಆರೂವರೆ ಏಳು ಗಂಟೆಗೆ ಹಿಂಗೆ ಎದ್ದ. ಎದ್ದು ಇಬ್ಬರು ಸ್ನ್ಯಾಕ್ಸ್ ಕೊಟ್ಟೀನಿ ರೀ. ಸ್ನ್ಯಾ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಊಟ ಎಲ್ಲ ಆಯಿತು. ಇವತ್ತು ಮನ್ವಿತಿಗ ಜಗಳ ಜಗಳ ಎಲ್ಲ ಬೈದು ಮಗಿಸ್ಲಿಲ್ಲ ಮಧ್ಯಾಹ್ನ. ದಿನ ಮಕ್ಕೊಂಡವನು ಬೇಗ ಮಕ್ಕೊತಿದ್ದಿಲ್ಲ ರಾತ್ರಿ, ಮತ್ತೆ ಹಾಗಾಗಿ ಮಗಿಸ್ಲಿಲ್ಲ. ಹಂಗಾಗಿ ಬೇಗ ಮಕ್ಕೊಂಡನ್ರಿ ಇವತ್ತು ಒಂಬತ್ತು ಗಂಟೆಗೆ ಇವ್ರು ಬರೋಕ್ಕೆ ಮುಂಚೆ ಮಕ್ಕೊಂಡಾನ. ನಮ್ಮ ತನು ಮಲ್ಕೊಂಡಿತ್ತು ರೀ ಸ್ವಲ್ಪ ಹೊತ್ತು, ಹಂಗಾಗಿ ಇನ್ನೂ ಎಚ್ಚರ ಐತಿ, ಇನ್ನೂ ಮಕ್ಕೊಂಡಿಲ್ಲ, ಆಟ ಆಡತೈತಿ. ಸ್ನೇಹಿತರೆ, ಈಗ ಕೆಲವೊಂದು ವಿಷಯವಾಗಿ ಏನು ನಿಮ್ಮ ಜೊತೆಗೆ ಕೆಲವೊಂದು ವಿಷಯನ ಹೇಳ್ಕೊಬೇಕು ಅನ್ಸಾಕತೈತಿ. ಯಾಕಂದ್ರೆ ಈಗ ಸುಮಾರು ನಮ್ಮ ಮನೆ ಓಪ್ನಿಂಗ್ ಆದಾಗಿಂದ ಅಂದ್ರೆ ಮೂರು ತಿಂಗಳು ಆತಲ್ರಿ ಮನೆ ಓಪ್ನಿಂಗ್ ಆಗಿ.
ಹ್ಞೂ
ಹ್ಞೂ ಅಲ್ಲಿಂದ ಮೂರು ತಿಂಗಳಿಂದ ಎಷ್ಟಂದರೆ ಎಷ್ಟು ಏನು ಹೇಟ್ ಕಮೆಂಟ್ಸು ಹೇಟರ್ಸು ಬಂದಾರ ಅಂದ್ರೆ ಈ ಥರ ಕೆಟ್ಟ ಹಾಂ ಎಷ್ಟು ಕೆಟ್ಟದಾಗಿ ಕಮೆಂಟೆಲ್ಲ ಮಾಡ್ಯಾರಂದ್ರೆ ಅದನ್ನು ನೋಡಿಬಿಟ್ಟು ಯಾರಿಗಾದ್ರೂ ಸ್ವಲ್ಪ ಹೇಳ್ತೀನಿ ಏನು ಕಮೆಂಟ್ ಅಂತೇಳಿ ಸ್ಕ್ರೀನ್ಶಾಟ್ ಹಾಕ್ತೀನಿ.
ಸ್ಪೆಷಲಿ ಈ ಮಾರ್ಚ್ ತಿಂಗಳೊಳಗೆ ಬಂದಾರ, ಅಷ್ಟು ಅಷ್ಟ್ರೊಳಗೆ ಯಾರೂ ಬಂದಿಲ್ಲ.
ಅವೆಲ್ಲ ನೋಡಿದ್ರೆ ನಾ ಬೇಜಾರಾಗುತ್ತಿಲ್ಲ ರೀ, ಬೇಜಾರಲ್ಲ, ಒಂದು ಮೂಡ್ ಅಪ್ಸೆಟ್ ಆಗಿರ್ತೈತಿ ಎಷ್ಟೊತ್ತವರೆಗೂ. ಆದ್ರೆ ನೀವು ಎಷ್ಟೋ ಜನ ಎಲ್ಲ ನೀವು ಸಪೋರ್ಟ್ ಮಾಡ್ಯಾರಲ್ಲ, ತಲೆ ಕೆಡ್ಸ್ಕೊಬೇಡ್ರಿ. ಏನೋ ಒಬ್ರು ಏನೋ ಮುಂದೆ ಹೊಂಟಾರ ಹೊಂಟಾಗ ಕಾಲು ಎಳೆಯೋರು ಜಾಸ್ತಿ ಜನ ಇರ್ತಾರೆ, ತಳ್ಳೋರು ಎಳೆದು ಬೀಳ್ಸೋರು ಜಾಸ್ತಿ ಜನ ಇರ್ತಾರೆ. ಈ ಥರ
ಅಲ್ಲ, ಒಬ್ರು ಸಿಸ್ಟರ್ ಅಷ್ಟು ಚೆನ್ನಾಗಿ ಹೇಳ್ಯಾರ, ಅವ್ರನ್ನ ಕುಗ್ಸಾಕ ನೀವು ಬೆಳಿಬಾರ್ದು ಅಂತೇಳಿ ಆ ಥರ ಮಾನಸಿಕವಾಗಿ ಇದು ಮಾಡಾಕತ್ತಾರ, ನೀವು ತಲೆ ಕೆಡ್ಸ್ಕೊಬೇಡ್ರಿ ಅಂತಾರೆ.
ಹ್ಞೂ
ನಿಜವಾಗ್ಲೂ ಹಾಗೆ ಅದ. ನಮ್ಮನ್ನ ಮುಂದೆ ಅಂತ
ಅದು ಖರೆ ರೀ. ನೀವು ಎಷ್ಟೋ ಜನ ಆ ಥರ ಸಪೋರ್ಟಿವ್ ಆಗಿ ಕಮೆಂಟ್ ಹಾಕ್ತಾರಲ್ಲ, ಅವ್ನು ಅವಾಗ ಮರೆಯೋಕ್ಕೆ ಸಾಧ್ಯ. ಆ ಥರ ಕಮೆಂಟ್ಸ್ನ ತಲೆಗೆ ಹಾಕೊಳೋದಿಲ್ಲ ನೀವು ಹಾಕೋ ಪಾಸಿಟಿವ್ ಕಮೆಂಟಿಂದ. ಹೌದಲ್ಲ, ಹಿಂಗೆ ಇರ್ತಾರೆ ಅಂತೇಳಿ ನಾನು ಅವಾಗ ಅರ್ಥ ಮಾಡ್ಕೊತೀನಿ. ಇಲ್ಲಾಂದ್ರೆ ನಾನು ಭಾಳ ಭಾಳ ಮಾನಸಿಕ ಹೆಣ್ಮಗಳದೀನಿ.
ಹಾಕ್ತೀನಿ. ಈ ಥರ ಎಲ್ಲ ಕಮೆಂಟ್ ಮಾಡಿದ್ರೆ ಹೆಂಗೆ ಮತ್ತು ಬೇಜಾರಾಗಿ ಆಗುತ್ತಾ, ನೀವು ಅಲ್ಲಿ ಹಾಕ್ಕೊಬಿಡ್ರಿ ತಲೆಗೆ, ತಲೆ ಕೆಡ್ಸ್ಕೊಬೇಡ್ರಿ ಅಂತೀರಿ, ಏನೋ ಇಗ್ನೋರ್ ಮಾಡಿರಿ ಅವನ್ನೆಲ್ಲ, ಒಳ್ಳೇದಷ್ಟ ತಗೋರಿ ಅಂತೇಳಿ. ಆದರೆ ಇವ್ರಿಗೆ ಇವ್ರದ್ದೇನು ನಾವು ತಿಂದಿರ್ತೀವಿ ಅಂತೇಳಿ ಸುಮ್ಮ ಸುಮ್ಮನೆ ಈ ಥರ ಬಂದು ಕಮೆಂಟ್ ಹಾಕ್ತಾರ ಅಂತ, ಇಲ್ಲ ನಮ್ಮಿಂದ ಅವ್ರಿಗೆ ನಷ್ಟ ಆಗೈತಾ ಏನು ಏನೋ ಒಂದು ಇಷ್ಟ ಇದ್ರೆ ನೋಡಲಿ, ಇಷ್ಟ ಇಲ್ಲಾಂದ್ರೆ ಬಿಟ್ಟು ಬಿಡಬೇಕು. ಈ ಥರ ಕಮೆಂಟ್ ಹಾಕೊಳ್ಳೋದ್ರಿಂದ ನಾವು ಮನುಷ್ಯರ, ನಮಗೂ ನೋವು ಹೋಗುತ್ತೆ ಅನ್ನೋದು ಯಾಕೆ ಬರೋದಿಲ್ಲ ಇವ್ರ ತಲೆಯಾಗ ಅಂತ ಗೊತ್ತಾಗೋಲ್ದು. ಮೇಯ್ನಾಗಿ ಬಂದಿರೋದು ಅದಕ್ಕೂ ಮುಂಚೆ ಸಾವಿರಾರು ಬಂದವು, ನೀನು ಹೇಳಕ್ಕೆ ಹೇಳಕ್ಕೊಲ್ಲೆ ನಾ ಈ ಬಾಯಲ್ಲಿ ಅಷ್ಟು ಕೆಟ್ಟದ ಕಮೆಂಟ್ಸ್ ಬಂದಿದ್ದು ಮೊದಲು ಈ ಸೋಫಾ ತೊಗೊಳಕ್ಕಿಂತ ಮುಂಚೆ. ಈಗ ಸದ್ಯಕ್ಕೆ ಸೋಫಾ ತೊಗೊಂಡ್ಮೇಲೆ ಬಂದಿರೋವಂಥ ಬಗ್ಗೆ ಸ್ವಲ್ಪ ಹೇಳ್ತೀನಿ ರೀ, ಹೇಳ್ರಿ.
ಮೊದಲ ಕಾಮನಾಗಿ ಏನು ಹಾಕ್ತಿದ್ರು ಅಂತಂದ್ರೆ ಕಮೆಂಟ್, ಯವ್ವ ನಿನ್ನ ಮೊಸರು ನೋಡ, ಯವ್ವ ಇದ್ರಾಗ ಏನೈತಿ ಲಾಗನ್ಯಾಗ. ನಮ್ಮ ದಿನಚರಿ ಎಷ್ಟೋ ಸಲ ಹೇಳೋದು, ದಿನಚರಿ ಹೆಂಗೈತೆ ಅದನ್ನು ಹಾಕ್ತಿರ್ತೀವಿ. ನಿಮ್ಗೆ ಇಷ್ಟ ಆದ್ರೆಲ್ಲ ನೋಡಿರಿ, ಇಲ್ಲ ಬಿಡ್ರಿ, ನೋಡ್ರಿ ಬಿಡ್ರಿ ಅಂತ ಹೇಳೋದು ನಮ್ಗೆ ತಪ್ಪಾಗ್ತೈತಿ. ನಿಮ್ಗೆ ಇಷ್ಟ ಆದ್ರೆ ನೋಡ್ರಿ, ಇಲ್ಲ ಅಂದ್ರೆ ಮುಂದೆ ಸರ್ಸ್ಬೋದು. ಆದರೆ ಈಗ ಈಗ ಪರ್ಸ್ನಲಾಗಿ ಹಾಕಾಕತ್ತಾರೆ, ನಿನ್ನ ಮುಖ ನೋಡು, ನಿನ್ನ ಮೊಸರಿ ನೋಡು, ಅದು ನೋಡಿ, ಒಟ್ಟು ಅಷ್ಟು ಅತೀ ಆಳವಾಗಿ
ಸ್ಕ್ರೀನ್ಶಾಟ್ ಹಾಕ್ತೀನಿ, ಓದಿ ನೋಡ್ರಿ. ನಮ್ಗೆ ಹೇಳಕ್ಕೆ ನಮಗೂ ಒಂಥರ ಅನಿಸ್ತೈತಿ ಅಷ್ಟು ಕೆಟ್ಟದಾಗೆಲ್ಲ.
ನಂಗೆ ಹೇಳೋಕ್ಕೂ ಮುಜುಗರ ಆಗತೈತಿ. ಹಾಕಬೇಡ್ರಿ. ನೀವು ಹೆಣ್ಮಕ್ಳು, ನೀವು ಹೆಣ್ಣೈತೋ ಗಂಡೈತೋ ನಮ್ಗೆ ಗೊತ್ತಾಗೋದಿಲ್ಲ. ನೀವು ನಮಗೆ ನೋಡಿರ್ತೀರಿ, ನಾವು ನಿಮ್ಗೆ ನೋಡಲ್ಲ. ಅಷ್ಟು ಏನಾರ ನಿಮ್ದು ಏನಾರ ಇತ್ತಂದ್ರೆ ನಿಮ್ಮ ನಂಬರ್ ಹಾಕಿರಿ, ನಾವು ಕಾಲ್ ಮಾಡಿ ಮಾತಾಡ್ತೀವಿ. ನಮ್ಮಿಂದ ನಿಮ್ಗೆ ಏನು ತೊಂದರೆ ಆಕತ್ತಿದ್ರೆ, ನಾವೇನಾದ್ರೂ ಪಬ್ಲಿಕ್ಕಿಗೆ ತೊಂದರೆ ಕೊಡತ್ತಿದ್ರೆ, ನಮ್ಮದು ಗಂಡ ಹೆಂಡತಿ ಸಂಸಾರ ಲವ್ ಮ್ಯಾರೇಜಾಗಿ ಒಂದು ಗೊತ್ತಿಲ್ಲದ ಒಂದು ಬೇರೆಯವ್ರಾಗ ಬಂದು ಕಷ್ಟಪಟ್ಟು ದುಡಿದು ಯಾರ್ದು ಸಪೋರ್ಟ್ ಇಲ್ಲ ಬದುಕಾಕತ್ತೀವಿ. ನಿಮ್ದು ಏನು ಕಸ್ಕೊಂಡಿವಿ? ಇಷ್ಟ ಆದ್ರೆ ನೋಡಿರಿ, ಇಷ್ಟ ಅನ್ಸಿದ್ರೆ ಎಷ್ಟೋ ಜನ ಒಳ್ಳೆ ಕಮೆಂಟ್ ಮಾಡಿದಾರೆ, ಅದು ನಮಗಿನ್ನ ಭಾಳ ಆ ಕಮೆಂಟಿಂದ ನೋಡಿ ನಾವು ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕೆ ನಮ್ಮ ಮನ್ಸು ಬರ್ತೈತಿ. ಆಲ್ಮೋಸ್ಟ್ ಸಪೋರ್ಟ್ ಹೇಳಿದ್ರಿ, ಎಷ್ಟು ಕೆಟ್ಟ ಇರುತ್ತೆ ಅಷ್ಟು ಒಳ್ಳೇದಿರ್ತೈತಿ, ಎಷ್ಟು ಒಳ್ಳೇದಿರುತ್ತೆ ಅಷ್ಟು ಕೆಟ್ಟದಿರ್ತೈತಿ. ಆದ್ರೆ ಅತಿಯಾಗಿ ಈಗ ಮೊನ್ನೆ ಅದು ನಾವು ಒಂದು ಮುಂದುವರೆದಿದ್ದು ಅವ್ರಿಗೆ ಭಾಳ ನೋವಾಗಿದೆ ಅನ್ಸುತ್ತೆ. ಆ ಸೋಫಾ ತೊಗೊಂಡು ಇದು ತೊಗೊಂಡಿದ್ವಿ, ಎರಡು ವಿಡಿಯೋ ಹಾಕಿ ನೋಡ್ರಿ, ಅವಾಗಂತೂ ತೀರಾ ತೀರಾ ಪರ್ಸ್ನಲ್ಲಾಗಿ ಕಮೆಂಟ್ ಮಾಡ್ಯಾರ, ಮಖ ನೋಡು, ಅದು ನೋಡು, ಇದು ನೋಡು, ಹಂಗೆ ಹಿಂಗೆ ಅಂತೇಳಿ. ಅದು ಭಾಳ ಭಾಳ ಹರ್ಟ್ ಆತು ಅವಾಗ. ಮತ್ತು ರಾತ್ರಿ ಅಂತ ಎರಡು ದಿವಸ ಭಾಳ ಬೇಜಾರು ಮಾಡ್ಕೊಂಡ್ಲು. ನಾ ಹೇಳ್ದೆ, ಅವಳು ನಾ ಹೇಳ್ತಿದ್ಲು, ಯಾವುದಕ್ಕೋ ಒಂದು ನಾವು ಕೈ ಹಾಕಿ ಕೆಲಸ ಮಾಡತ್ತೇವೆ ಅಂದ್ರೆ ಅದು ಗುರಿ ಮುಟ್ಟಿತಾನೆ, ನಾವು ಬಿಡಬಾರ್ದು ಅಂತೇಳಿ. ಯಾಕಂದ್ರೆ ಅವಾಗ ಏನೋ ಒಂದು ಪ್ಲಾಟ್ಫಾರ್ಮ್ ಸಿಕ್ಕದ, ಏನೋ ಒಂದು ನಾಲ್ಕು ವಿಡಿಯೋ ಮಾಡ್ಕೊಂಡು ಹೊರಗಡೆ ಹೋಗಿ ದುಡಿಯೋಕ್ಕಾಗಲಾರ್ದೆ ಏನೋ ಒಂದು ಮಾಡತ್ತಾಳ್ರಿ. ಆಕೆ ಸುಳ್ಳು ಹೇಳಲಿ, ನೀ ನಾಟಕ ಮಾಡ್ತಿ, ಅದು ಮಾಡ್ತಿ, ನಾ ನಾಟಕ ಮಾಡ್ಕೊಂತ ತಿಳ್ಕೊರಿ ನೀವು. ಅವ್ರೇನು ಅಂಥ ಪರಿ ನಿಮ್ದೇನು ಕಸ್ಕೊಳತ್ತಿಲ್ಲ, ಏನು ಮೋಸ ಮಾಡಾಕತ್ತಿಲ್ಲ ಅಲ್ಲ ನಿಮ್ಗೆ ಅವಳು. ಹಾಗಾಗಿ ಎಷ್ಟೋ ನಮ್ಮ ಡಿಸೆಂಬರ್ ಮತ್ತು ಜನವರಿ ತಿಂಗಳೊಳಗೆ ಪ್ರಮೋಷನ್ ಈ ಮೇಲ್ ಮಾಡ್ತಾರಲ್ರಿ, ನನಗೂ ಅದ್ರ ಬಗ್ಗೆ ಐಡಿಯಾ ಎಲ್ಲ ತೋರಿಸ್ತಿದ್ಲು ಅವಳು. ನೋಡ್ರಿ ಇಲ್ಲಿ ಮೇಲೆ ಬಂದೈತಿ ಪ್ರಮೋಷನ್ ಮಾಡೀನಿ ನಾನು, ಈ ಕ್ರೀಮದು ಈ ಪೌಡ್ರದ್ದು ಅವು ಆಳು ಮುಳು ಬರ್ತಾವಲ್ರಿ ಪ್ರಮೋಷನ್ ವಿಡಿಯೋಗಳು, ಅವು ಎಷ್ಟು ಎಷ್ಟು ರೊಕ್ಕಕ್ಕೆ ಮಾಡ್ತಾರೆ ಅಷ್ಟು ಭಾಳ ಬಂದಿದ್ರು. ನಾನೇ ಎಷ್ಟೋ ಬೇಡ ಒಂದು ಮಾಡಕ್ಕೆ ಕೊಟ್ಟಿಲ್ಲ ರೀ ಇಷ್ಟೋ ರೊಕ್ಕ. ಈಗಾದರೂ ನಾ ಪ್ರಮೋಷನ್ ಮಾಡಕ್ಕೆ ಬೇಡ ಅಂತೀನಿ. ಈಗಿನ ನಮಗೂ ಸ್ವಲ್ಪ ಕಡಿಮೆ ಇರುವ ಅನ್ಸಿದ್ರಿ. ನಮ್ಮ ಮನೆ ಗೃಹ ಪ್ರವೇಶದ ವಿಡಿಯೋಗಳೆಲ್ಲ ಅದಾವಲ್ರಿ, ಅದ್ರೊಳಗೆ ಭಾಳ ವ್ಯೂ ಇತ್ತು, ರೀಚ್ ಇತ್ತು ನೋಡ್ರಿ ನಮ್ದು ಅವಾಗ. ಮತ್ತು ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿ ಬಂದಾಗಿನೂ ಅವಾಗೆಲ್ಲ ಭಾಳ ಪ್ರಮೋಷನ್ ಬಂದ್ರೆ ಈ ಥರ ಹಾಕ್ತೀರಿ ಅಂತೇಳಿ. ಯಾಕಂದ್ರೆ ನಾವು ಇಷ್ಟು ದಿನ ಮಾಡಿರಂಗಿಲ್ಲ, ಈಗ ಮಾಡಕ್ಕೆ ಹೋದ್ಗಳ ನೀವು ಹಿಂಗೆ ಹಿಂಗೆ ಇಂಥವ್ರು ಇರ್ತೀರ ಅಂತ ನಾನು ಬೇಡ ಅಂತೇಳಿ ಇಗ್ನೋರ್ ಮಾಡಿದ್ದೆ ನಾ ಅದನ್ನು.
ಹಾಗಾಗಿ ಅದನ್ನ ನೆನೆಸ್ಕೊಂಡು ನೋಡಿ ನಾವು ಏನು ಮಾಡ್ಲಿಕ್ಕೆ ಅಂದ್ರೆ ಅದು ನಾನು ಹೇಳ್ದವ್ರಿಗೆ, ನಾವು ಏನು ಮಾಡ್ಲಿಕ್ಕಂದ್ರೆ ನೀ ಏನು ಸ್ವಲ್ಪ ನಾವು ಏನು ಚೇಂಜಸ್ ತಗೊಂಡು ಹಿಂಗೆ ಅಂತಾರೆ. ಆ ಥರ ನಾವೇನು ಅಡ್ವರ್ಟೈಸ್ಮೆಂಟ್ ಈ ಥರ ಪ್ರಮೋಷನ್ ಮಾಡಕತ್ರ ಇನ್ನು ನಮ್ಮ ಭಾಳ ಕಾಲು ಕಾಲು ಎಳೆಯೋರು ಭಾಳ ಜನ ಅದಾರ, ಬೇಡ ಅಂತ ಬಿಟ್ಟಿರಿ ನಾವು. ಮತ್ತು ನೋಡಿರಿ ಎಂತೆಂಥವ್ರು ಕೋಟ್ಯಾಂಗಟ್ಲೆ ಏನೇನೇನೋ ಮಾಡ್ತಿರ್ತಾರೆ ಅವರು, ಎಂತೆಂತ ಏನೇನೋ ಅವ್ರದ್ದೇ ನಡೆಯಂಗಿಲ್ಲ. ನಮ್ಮಂಥವ್ರು ಬಡವರು ಒಂದು ಹೆಜ್ಜೆ ಮುಂದೆ ಬರ್ತಾರೆ, ನಿಮ್ಗೆ ಯಾಕೆ ನಿಮ್ಗೆ ಇಷ್ಟು ದ್ವೇಷ ಅಂತ.
ಸರಿ, ನನಗೆ ಬಂದ್ರೆ ಅದಲ್ರಿ ಪ್ರಶ್ನೆ. ನಾವು ನ್ಯಾಯವಾಗಿ ದುಡಿತೀವಿ, ನಮ್ಮ ಜೀವನ ನಾವು ಯಾರಾದರೂ ಜೀವನ ಮುಂದೆ ಬರ್ಬೇಕಂತೇಳಿ ಬದುಕ್ತಾರೆ, ದುಡಿತಾರೆ. ಹಂಗಂದು ಮಾತ್ರಕ್ಕೆ ನಾವು ಯಾವಾಗಲೂ ಹೆಂಗಿದ್ವೋ ಹಂಗೆ ಇರ್ಬೇಕಂತ ಎಲ್ಲೇನು ರೂಲ್ಸ್ ರೂಲ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ಏನು ಸೋಫಾ ತೊಗೊಂಡಿಂದ ಏನು ಕಮೆಂಟು ಏನಂದ್ರೆ ಏನೋ ಏನ್ರದು
ಇದ್ದಾಗ ಒಂದು ಇಲ್ದಾಗ
ದುಡ್ಡು ಇದ್ದಾಗ ಒಂಥರ, ಇಲ್ದಾಗ ಒಂಥರ ನಾಟಕ ಮಾಡ್ತೀನಿ ನಾನು.
ಒಂದಲ್ಲ ಎರಡಲ್ಲ ಬಿಡು, ನೂರೆಂಟು ಅದ ಮರ.
ಅವ್ರಿಗೆ ಬಂದು ನೀವೇನು ಬಂದು ನಮ್ಮ ಮನೆಗೆ ಬಂದು ನೋಡಿರ್ತೀರ, ನಮ್ಮ ಮನೆ ದುಡ್ಡು ಇದ್ದಿದ್ದು ದುಡ್ಡು ಇದ್ದಿದ್ದು ನಾವೇನು ವಿಡಿಯೋದಾಗ ಹೇಳ್ತೀವಿ ಅದ್ರ ಮೇಲೆ ಈ ಥರ ಎಲ್ಲ ಕಮೆಂಟ್ ಹಾಕ್ತೀರಿ ನೀವು. ಅದಾಯ್ತು ರೀ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಯಾಗ ಕೊಡೆ ಹಿಡಿತಾರಂತ್ರಿ. ಇದ್ರಾಗ ಐಶ್ವರ್ಯ ಯಾರಿಗೆ ಬಂತು, ಯಾರು ಅಲ್ಪ, ಏನು ತಿಳ್ಕೊಂಡು ಕಮೆಂಟ್ ಹಾಕ್ತಾರಂತ ಈ ಥರ ಎಲ್ಲ. ಅದು ನಾವು ಶ್ರಮ ಪಟ್ಟು ದುಡಿದಿರೋದು, ನಮ್ಗೆ ಆಸೆ ಕನಸು ಅಂತ ಇರ್ತಾವೆ, ಅದ್ರ ತಕ್ಕಂಗೆ ನಮ್ಮ ಜೀವನ ನಾವು ರೂಪಿಸ್ಕೊತಿರ್ತೀವಿ. ನಿಮ್ಗೆ ಅಷ್ಟ್ಯಾಕೆ ಹೊಟ್ಟೆ ಉರಿ ಅಂತ ಕೆಲವು ಜನಕ್ಕೆ ಈ ಥರ ಕಮೆಂಟ್ ಹಾಕೋರಿಗೆ ಇಂಥವ್ರಿಗೆ ಏನು ಹೇಳ್ಬೇಕು ಹೇಳ್ರಿ. ಇದು ನಮ್ಮ ಜೀವನ ಅಲ್ಲ. ನೀವು ಎಷ್ಟೋ ಜನ ಹೇಳ್ತೀರಿ ನೀವು ಮುಂದುವರಿಯಾಕತ್ತೀರಿ ನೀವು
ಒಬ್ಬೊಬ್ಬರಂತೂ ಎಷ್ಟು ಮೀರ್ಯಾರ ಅಂತಂದ್ರೆ ನಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ನಮಗೆ ಫೋನು ನಾವು ಕಮೆಂಟ್ ಹಾಕ್ತೀವಿ. ನೀವು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾನ ಸೋಷಿಯಲ್ ಮೀಡಿಯಾ ಒಳಗೆ ಇದ್ದರೆ ನೀವೆಲ್ಲ ತೊಗೊಲಿಕ್ಕಂದ್ರೆ ಈ ಥರ ರೆಸ್ಪಾನ್ಸಿಬಲ್ ತೊಗೋಬೇಕನ್ನ. ಹ್ಞೂ ರೀ, ನಾವು ತೊಗೊಂತೀವಿ, ಇಷ್ಟಾದ್ರೆ ನಾವು ರಗಡ್ ಮಂದಿ ಕಮೆಂಟ್ ಹಾಕ್ತಿರ್ತೀವಿ, ನೋಡ್ತಿರ್ತೀವಿ. ಆದ್ರೆ ಅತಿಯಾಗಿ ಮಾಡಬಾರ್ದನ್ನ ಹೇಳ್ಬಾರ್ದನ್ನ ನನ್ನ ಅನಿಸಿಕೆ ಅಷ್ಟೇ. ಇದ್ರ ಮಿಕ್ಕಿ ಮಾಡೋಕಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ.
ಅಂದ್ರೆ ಮೊದ್ಲು ಹೆಂಗಿತ್ತು ನಿನ್ನ ಜೀವನ, ಈಗ ಹೆಂಗಿತ್ತು ನೋಡು ಅಂತ. ಅಂದ್ ಜೀವನ ಚೇಂಜ್ ಆಗ್ಬಾರ್ದು ಆಗ್ಬಾರ್ದು ಏನಾಗದ್ರ ನಾವು ಅಂತ. ನಾವು ದುಡಿತೀವಿ, ನಮ್ಮ ಜೀವನಕ್ಕೋಸ್ಕರ ದುಡಿತೀವಿ, ಅದನ್ನ ನಾವು ಚೇಂಜ್ ಮಾಡ್ಕೊಂಡು ಹೋಗ್ತೀವಿ. ಬದಲಾಗಬೇಕು ಜೀವನದಾಗ. ಹೆಂಗಿದ್ದ ಮನುಷ್ಯ ಹಂಗೆ ಯಾವತ್ತೂ ಇರೋದಿಲ್ಲ, ಪ್ರಕೃತಿ ನಿಯಮನ ಹಂಗೈತಿ.
ಏ ಮರ ಹೋಗ್ಲಿ ಬಿಡು, ನಾವು ಅಷ್ಟಿದಾಗಿದ್ರೆ ನಮ್ಗೆ ಸುವರ್ಣ ಸೂಪರ್ ಸ್ಟಾರ್ ಹೋಗಿ ಬಂದಲ್ರಿ ಶಿಲ್ಪ. ಅದ್ರೊಳಗೆ ನಾವು ಆಡಿಷನ್ ಕೊಡೋಕೆ ಹೋಗಿದ್ವಿ ಸ್ಕೂಲಲ್ಲಿ, ಆಡಿಷನ್ ಇತ್ತಿರೋದು. ಆಡಿಷನ್ ಕೊಡೋಕೆ ಹೋದಾಗ ನೂರಿಂದ ನೂರೈವತ್ತು ಜನ ಬಂದಿರಲಿಲ್ಲ ಆಡಿಷನ್ ಕೊಟ್ಟಾಗ. ಅದ್ರೊಳಗೆ ಇಬ್ಬರು ಮಾತ್ರ ತೊಗೊಂಡ್ರೆ, ಮತ್ತು ಮೂರು ಜನ ತೊಗೊಂಡ್ರೆ. ಅದ್ರೊಳಗೆ ಆ ಸ್ಕೂಲಿನ ಪ್ರಿನ್ಸಿಪಾಲ್ನ ಇವು ಎರಡು ಜನ ಇವ್ರು ಹೋದ್ಮೇಲೆ ಫಸ್ಟ್ ಶಿಲ್ಪ, ಆಮೇಲೆ ಒಂದು ಡ್ಯಾನ್ಸರ್ ಹುಡುಗಿರಿ. ನಮ್ದು ಈ ಥರ ಸ್ಟೋರಿ ಮತ್ತು ಯೂಟ್ಯೂಬ್ ಒಳಗೆ ನಮ್ದು ಇವು ನೋಡಿ, ಯೂಟ್ಯೂಬ್ ಒಳಗೆ ನಮ್ಮ ಸಂಸಾರ ಹೆಂಗೆ ನಡೆಯಾಕತ್ತದ ಅನ್ನೋದು ನೋಡಿ ನಮ್ಮ ಚಾಯ್ಸ್ ಮಾಡ್ಕೊಂಡಾರೆ. ಅಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಒಳಗೆ ಒಂದು ಟಿವಿ ಒಳಗೆ ಹೋಗ್ಬಾರ್ದು ಅಷ್ಟು ಈಸಿ ಇರಂಗಿಲ್ಲ ರೀ ಅದು. ಅಂಥವ್ರೊಳಗೆ ಅವ್ರು ನಮ್ಮನ್ನ ಕರ್ಕೊಂಡು ಅಲ್ಲೆಲ್ಲ ನಮ್ಮ ಒಂದು ಶೋ ನೋಡಿರ್ಬೇಕು, ನೋಡಿದ್ರೆ ಗೊತ್ತಿರ್ತೈತೆ ನಮ್ದು ಆಲ್ಮೋಸ್ಟ್ ಫೇಸ್ಬುಕ್ ಒಳಗೆ ಇನ್ಸ್ಟಾ ಒಳಗೆ ಭಾಳ ಅಂದ್ರೆ ಭಾಳ ಆಲ್ಮೋಸ್ಟ್ ವ್ಯೂ ಆಗೈತಿ, ನೋಡ್ರೆ ಗೊತ್ತಿರ್ತೈತಿ. ಆ ಥರ ನಾವೇನಾರು ಫ್ರಾಡ್ ಮಾಡಿದ್ರೆ ಅವ್ರು ನಮ್ಗೆ ಕರ್ಕೊಂತಿರಕ್ಕಿಲ್ಲ. ಒಂದು ಸೋಷಿಯಲ್ ಮೀಡಿಯಾ ಐತಂದ್ರೆ ಅವ್ರು ಅಷ್ಟು ನಮ್ಮನ್ನ ಈಸಿಯಾಗಿ ಅಷ್ಟು ಗುರುತಿಸ್ತಾರಂದ್ರೆ ಅಷ್ಟು ಈಸಿ ಇರಂಗಿಲ್ಲ, ಎಲ್ಲನೂ ಹಿಂದೆ ಮುಂದೆ ನೋಡೇ ಮಾಡ್ತಿರ್ತಾರೆ. ಇಂಥ ಯಾವ ಚಿಪ್ಪಾಡಿಗಳು ಮಾತಾಡ್ತಾರೆ ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ಆದ್ರೆ ಕೆಲವೊಂದು ಸಲ ಬೇಜಾರಾಗ್ತೈತೆ, ನಾವು ಮನುಷ್ಯರಿದ್ದೀವಲ್ಲ, ಅತಿ ತೀವ್ರವಾಗಿ ಕಮೆಂಟ್ ಮಾಡಿಬಿಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ. ಮತ್ತಿನ್ನು ಹೆಚ್ಚಿಗೆ ಮಾಡಕತ್ರ ಅವ್ರದ್ದೇ ಆದ ಭಾಷೆ ಒಳಗೆ ನಾವು ಉತ್ತರ ಕೊಡ್ತೀನಿ.
ನಾವು ನೀವು ಎಲ್ಲ ಎಷ್ಟೋ ಜನ ಹೇಳ್ಯಾರ, ಯಾಕೆ ಅನ್ನಿಸ್ಕೊತೀರಿ, ಅವ್ರದ್ದೇ ನೀವು ತಿಂದಿರ್ತೀರಿ, ಅವ್ರ ತಕ್ಕನಾಗೆ ಅವ್ರು ಏನು ಕಮೆಂಟ್ ಹಾಕ್ತಾರೆ ಅದ್ರ ತಕ್ಕಂಗೆ ರಿಪ್ಲೈ ಮಾಡಿರಿ ನೀವು ಅಂತೇಳಿ ಎಷ್ಟೋ ಜನ ನೀವು ಸಪೋರ್ಟ್ ಮಾಡ್ರೆಲ್ಲ ಹೇಳಿಂದ ನಾನು ಈಗ ಇಟ್ಕೊಳ್ಳೋದಿಲ್ಲ. ಅವ್ರು ಏನು ಕಮೆಂಟ್ ಮಾಡಿರ್ತೋ ಅದ್ರ ತಕ್ಕನಾಗೆ ರಿಪ್ಲೈ ಕೊಡ್ತೀನಿ. ಇನ್ನು ಮುಂದೆನೂ ಕೊಡ್ತೀನಿ. ಕಮೆಂಟ್ ಹಾಕೋರು ಸ್ವಲ್ಪ ನೋಡ್ಕೊಂಡು ಕಮೆಂಟ್ ಹಾಕ್ರಿ. ಯಾಕಂದ್ರೆ ನೀವು ಹಾಕ್ತೀರ ಅಂದಮೇಲೆ ವಾಪಸ್ ನಿಮ್ಗೆ ಅದು ರಿಟರ್ನ್ ಅಂತ ಇದ್ದೇ ಇರ್ತೈತಿ. ಅದು ಮಾಡೇ ಮಾಡ್ತೀನಿ ನಾನು, ಇಟ್ಕೊಳ್ಳೋದಿಲ್ಲ. ಹಾಂ, ಅದು ನಮ್ಮ ಫೋನು ನಾವು ಮಾಡೇ ಮಾಡಿ ಅಲ್ಲಿ ಮಟ್ಟಿಗೆ ಮಾತಾಡ್ತಾರಂದ್ರೆ ಇವ್ರಿಗೆ ಏನು ಹೇಳೋದು ಹೇಳ್ರಿ.
ಅವಕ್ಕೆಲ್ಲ ಬೇರೆ ಭಾಷೆ ಬರ್ತವ್ರಿ, ನಾವು ಉತ್ತರ ಕರ್ನಾಟಕದವ್ರು ಅದೀವಿ. ಬಟ್ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಿರಲ್ಲ, ಇದ್ರೊಳಗೆ ಅದೀವಿ ಅಂದಮೇಲೆ ತೋರಿಸ್ಕೋಬಾರ್ದು, ನಮ್ದು ಅಲ್ಲೇ ಒಳಗೆ ಇಟ್ಕೊಳತ್ತೆ.
ನಂಗೆ ಅದು ನಂಗೆ ನಿಜ ಸಿಟ್ಟು ಬರಾಕತ್ತಿದ್ದ ವಿಷಯ ಅದು. ಅಲ್ಪನಿ ವಯಸ್ಸು ಬಂದು ಅದು ಅದನ್ನೇ ಹೇಳ್ತಾರೆ ಇವರು. ಅಂದ್ರೆ ನಾವು ಯಾರ್ದಾರು ತೊಗೊಂಬಂದಿವಿ ಇಲ್ಲ ಯಾರ್ದಾರ ಋಣದೊಳಗೆ ಬದುಕಾಕತ್ತೀವಿ ನಾವು? ಯಾರೋ ಬಂದು ನಮ್ಗೆ ಇಷ್ಟು ದಾನ ಕೊಟ್ಟು ಹೋಗಿದ್ರು ನಾವು ಈ ಥರ ಬೆಳೆದ್ವಿ ಅಂತ ಆ ಥರ ಗಾದೆ ನಮಗೆ ಹೇಳಕ್ಕೆ.
ಏನು ಚೇಂಜ್ ಆಗಿವಿ ನಾವು?
ನಾವು ಶ್ರಮ ಪಟ್ಟು ದುಡಿತೀವಿ ರೀ, ದುಡಿಯೋದು ನಮ್ಮ ಜೀವನ ನಾವು ಮಾಡ್ಕೊಳತ್ತೀವಿ.
ಅಲ್ಲಿ ಅರೆ ಬೇರೆ ಬಟ್ಟೆ ಬಟ್ಟೆ ಹಾಕ್ಕೊಂಡು ಆಮೇಲೆ ಅದು ತಗೋರಿ ಇದು ತಗೋರಿ ಅದನ್ನು ಹಚ್ಕೋರಿ ಇದನ್ನು ಹಚ್ಕೋರಿ ಅಂತ ಹೇಳಿ ಮೋಸ ಮಾಡೋ ಜನಕ್ಕೆ ಯಾರು ರಮ್ಮಿ ಆಡ್ರಿ ಇದನ್ನು ಮಾಡಿರಿ ಇದ್ರ ಇಲ್ಲಿ ರೊಕ್ಕ ಬರ್ತಾವೆ ಅಂಥೇಳಿ ಕೋಟ್ಯಾಂಗಟ್ಲೆ ಮೋಸ ಮಾಡೋ ಅಂಥವ್ರಿಗೆಲ್ಲ ಬಿಡ್ತಾರೆ. ಇಲ್ಲಿ ಸಣ್ಣ ಪುಟ್ಟ ಬಡವ್ರ ಮಕ್ಕಳು ಏನೋ ಒಂದು ಮಾಡ್ಕೊಂಡು ತಿನ್ನಾಕತ್ತಾರ ಅಂತಂತಂದ್ರೆ ಇಂಥದ್ದು ಒಂದು ಕಮೆಂಟ್ ಹಾಕ್ತಾರೆ. ಅವ್ರಿಗೆ ಬೇಡ ಇರಲಿ.
ಹಂಗಂದ್ರೆ ಇಲ್ಲ, ಅವ್ರದ್ದು ಏನೋ ಹಿಂದೆ ಮುಂದೆ ಏನೋ ಕಿತ್ಕೊಂಡು ನಾವು ಅನ್ನೋ ಮಟ್ಟಿಗೆ ಹೇಟ್ ಕಮೆಂಟ್ ಹಾಕ್ ಹಾಕ್ತೀರಿ ಹಾಕ್ತಾರೆ ಸ್ವಲ್ಪ ಜನ ಇದ್ದಾರೆ. ಅದು
ಆಮೇಲೆ ತುಂಬ ಜನ ಇರಲಿ ಬಿಡು ಸಾಕವು ಏನೋ ಅಂತಾರಲ್ಲ, ಹಂದಿ ಇರ್ಬೇಕು ಹೊಲಸಸನ ಮಾಡೋದಕ್ಕೆ, ನಿಂದಾಕಾರ ಇರ್ಬೇಕು ನಿಂದನೆ ಮಾಡ್ಬೇಕು ಅಂತ. ನಿಂದನೆ ಮಾಡಿದಾಗ ನಮಗೂ ಸ್ವಲ್ಪ ಜಾಗ್ರತೆ ಆಗ್ತೀವಿ. ಇರಲಿ, ಎಲ್ಲದನ್ನು ಅನುಭವಿಸ್ಬೇಕು. ಮುಂದೆ ಬರೋಳಗೆ ನೋಡಿ ನಾನು ಹೆಂಗೆ ಮಾಡ್ಬೇಕು ನಾನು ನೋಡ್ತೀನಿ, ಎಲ್ಲ ಪ್ಲ್ಯಾನ್ ಮಾಡತ್ತೀನಿ ಮುಂದೆ. ಆಮೇಲೆ ಭಾಳ ಜನ ಒಳ್ಳೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಾಕತ್ತೀರಿ, ಭಾಳ ಭಾಳ ಖುಷಿ ಆಗ್ತೈತಿ. ಒಳ್ಳೆ ಕಮೆಂಟ್ ಹಾಕೋರು ನಾ ಇಲ್ಲಿಂದ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೀನಿ. ನಾನು ಭಾಳ ಇಷ್ಟಪಡ್ತೀರಿ. ಆಮೇಲೆ ನನ್ನ ಮಾತು ಸ್ವಲ್ಪ ತಡಬಡ ಇರ್ತೈತಿ ರೀ, ಆದರೂ ಭಾಳ ಅಣ್ಣ ಹಂಗೆ ಅಣ್ಣ ಹಿಂಗೆ ಅಂತ ಅವಳು ಕಾಲು ಎಳ್ಯಕ್ಕೆ ಆ ಥರ ಕಾಮಿಡಿಯೂ ನಮ್ಮ ನಮ್ಮ ತಂಗಿ ಅವ್ರದ್ದು ಅಣ್ಣನ ತಂಗಿ ಇದೀವಿ ಅಂತ ಈ ಥರನೇ ಕಮೆಂಟ್ ಹಾಕ್ತಿರ್ತೀರ ಅಂಥವ್ರಿಗೂ ಇಲ್ಲಿಂದನ ಎಲ್ಲ ತಂಗಿಯಂದ್ರಿಗೂ ಇಲ್ಲಿಂದ ಒಂದಿಷ್ಟು ಏನಂತಾರೆ ಸಾಷ್ಟಾಂಗ ನಮಸ್ಕಾರ. ಆಮೇಲೆ ಕೋಟಿ ಹೃದಯ ತುಂಬ ಹೃದಯ ಎಷ್ಟು ನಮ್ಮನೆಗೆ ಸಲ್ಸಿದ್ರೆ ಕಡಿಮೆನ ಅಷ್ಟು ಒಳ್ಳೆ ಕಮೆಂಟ್ ಹಾಕಿರ್ತೀರಿ. ಒಳ್ಳೆ ಕಮೆಂಟ್ ಹಾಕೋರಿಗೆ ಅಷ್ಟು ಗೌರವಿಸ್ತೀನಿ. ಆಮೇಲೆ ಊರಂದ್ಮೇಲೆಲ್ಲ ಹೊಲಸು ಇರ್ತೈತಿ, ಚಲೋ ಇರ್ತೈತಿ, ಮಾಡ್ಕೊಂಡು ಹೊಂಟಾಡ್ರಿ. ಸ್ವಲ್ಪ ಆದಷ್ಟು ಒಳ್ಳೇದು ಕಮೆಂಟ್ ಹಾಕಕ್ಕೆ ಕೆಲಸ ನೀವು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನಿಲ್ಲ, ಇದು ಯಾಕೆ ಹಂಗಂತ ಗೊತ್ತಾಗಲ್ಲ ಈ ಜನ. ಕೆಲವೊಬ್ರಿಗೆ ನೋಡಿ ತಡ್ಕೊಳಕ್ಕಾಗಲ್ಲ. ಆಮೇಲೆ ಇವ್ರದ್ದು ನಿಂದ ಅವೆಲ್ಲ ಫುಲ್ ವೈರಲ್ ಆಯ್ತಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮದಲ್ಲಿ, ನಾವೆಲ್ಲ ಸರಿ ಇದ್ದು ನೀನು ಕಿಶಕ್ಕಾಗಲಿಲ್ಲಲ್ಲ.
ಹ್ಞೂ
ಆಮೇಲೆ ಗೊತ್ತಿಲ್ಲದಿರ್ತಾರೆ ನಿಮ್ಮ ಕ್ಲಾಸ್ಮೇಟ್ ಆಗಲಿ, ನಮ್ಮ ಊರವ್ರಾಗಲಿ, ನಿನ್ನ ಫ್ರೆಂಡ್ ನನ್ನ ಫ್ರೆಂಡ್, ಇಲ್ಲ ಸುತ್ತಮುತ್ತ ಇದ್ದವ್ರು ಇರ್ತಾರೆ, ಫೇಕ್ ಅಕೌಂಟ್ ಮಾಡಿನ ಹಾಕ್ತಾರೆ.
ಹ್ಞೂ ಹ್ಞೂ
ಕೆಲವು ನಾನು ಟಚ್ ಮಾಡಿ ನೋಡಿ, ನಾ ಐಡಿಯಲ್ ಟಚ್ ಮಾಡಿದಾಗ ಅದು ಹೆಣ್ಣು ಗೊತ್ತಾಗಿಲ್ಲ ಗಂಡು ಗೊತ್ತಾಗಿಲ್ಲ, ಏನೇನೇನೇನೋ ಹೆಸರು ಇರ್ತಾವೆ ಫೇಕ್ ಅಕೌಂಟ್ ಮಾಡಿದಾಗ.
ಫೇ ಹೌದು, ಫೇಕ್ ಅಕೌಂಟ್ ಇಟ್ಕೊಂಡಿರ್ತಾರೆ, ಹಾಕ್ತಾರೆ.
ಅಷ್ಟೇನ್ರ ನಿಮ್ಮ ನಮ್ಗೆ ಡೈರೆಕ್ಟಾಗಿ ನಮ್ಮ ಜೊತೆ ಏನಾರು ಹೊಡೆದಾಡ್ಬೇಕು ಅನ್ನೋದಿತ್ತಂದ್ರೆ ನಿಮ್ಮ ನಂಬರ್ ಹಾಕಿರಿ, ನಿಮ್ಗೆ ನಾ ಕಾಂಟ್ಯಾಕ್ಟ್ ಮಾಡ್ತೀನಿ. ಇಲ್ಲ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿರಿ, ನಿಮ್ಗೆ ಡೈರೆಕ್ಟಾಗಿ ನಾನು ರಿಪ್ಲೈ ಕೊಡ್ತೇನೆ ನಿಮಗೆ. ಸರಿ, ಇಷ್ಟು ಲಾಗ್ ಮುಗಿಸೋನಿಲ್ಲ,
ಓಕೆ ಸ್ನೇಹಿತರೆ, ಮುಗಿಸ್ರಲ್ಲ.
ಇಲ್ಲಿಗೆ ಲಾಗ್ ಮುಗಿಸ್ತೇನೆ ರೀ. Thanks for watching. Support ಮಾಡಿದಾರೆ ಎಲ್ಲರೂ ಧನ್ಯವಾದಗಳು. ಕಾಲು ಎಳೆಯೋರು ಅಲ್ಲೇ ಎಳ್ಕೋತಾರೆ ಕುಂದ್ರಿ ನೀವು. Take care, bye bye.